ಆಕಾಶವಾಣಿ ಇಂಜೀನಿಯರಿಂಗ್ ಕಾಲೇಜ್ ಆಯ್ಕೆ ಹಾಗೂ ನೈಪುಣ್ಯತೆ, ಕೌಶಲ್ಯ ಹಾಗೂ ಯಶೋಗಾಥೆ ಒಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿಯ ಪೂರ್ವಭಾವಿ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಶಿವಮೊಗ್ಗ ಪಿಇಎಸ್ ಸಂಸ್ಥೆಯ ಮುಖ್ಯ ಆಡಳಿತ ಸಂಯೋಜಕರಾದ ಡಾಕ್ಟರ್ ನಾಗರಾಜ್ ಆರ್ ಅವರೊಂದಿಗೆ ಸಂವಾದ. ಇವರೊಂದಿಗೆ ಭಾಗವಹಿಸುತ್ತಾರೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಈಗಾಗಲೇ ನಿಮಗೆ ಗೊತ್ತಿದೆ, ನಮ್ಮ ಪಿ ಯು ಸಿ ಮತ್ತು ಸಿ ಇ ಟಿಯನ್ನು ಬರೆದಂಥ ವಿದ್ಯಾರ್ಥಿಗಳು ತಮ್ಮ ಒಂದು ಯಾವ ಯಾವ ವಿಭಾಗಗಳನ್ನು ಆಯ್ಕೆ ಮಾಡ್ಕೋಬೇಕು ಅನ್ನುವಂಥ ಒಂದು ವಿಷಯಕ್ಕೆ ಈಗಾಗಲೇ ಆಯ್ಕೆಯನ್ನು ಕೊಡ್ತಾ ಇದ್ದಾರೆ. ಹಾಗೆಯೇ ಆಯ್ಕೆಯನ್ನು ಕೊಟ್ಟ ನಂತರದಲ್ಲಿ ಕೆಲವೇ ದಿನಗಳಲ್ಲಿ ತಮಗೆ ಬೇಕಾದಂತಹ ಒಂದು ಏರಿಯಾಗಳಲ್ಲಿ ಅಥವಾ ಎಂಜಿನಿಯರಿಂಗ್ ವಿಭಾಗಗಳಲ್ಲಿ ದಾಖಲಾತಿಯನ್ನು ಕೂಡ ಮಾಡ್ಕೊಳ್ಳೋರಿದ್ದಾರೆ. ಎಂಜಿನಿಯರಿಂಗ್ ವಿಭಾಗ ಅಂತಂದ ಕೂಡಲೇ ನಾವು ಎಂಜಿನಿಯರಿಂಗ್ ಕಾಲೇಜಿಗೆ ಸಂಬಂಧಪಟ್ಟವ್ರನ್ನೇ ಮಾತನಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ಅವರಲ್ಲಿ ಏನೆಲ್ಲ ಸೌಲಭ್ಯಗಳು ಸಿಗುತ್ತೆ ಅಂತಲೂ ಕೂಡ ನಿಮ್ಗೆ ತಿಳಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಇದನ್ನು ತಿಳಿಸೋದಕ್ಕೋಸ್ಕರವಾಗಿ ಇಂದು ನಮ್ಮೊಂದಿಗಿದ್ದಾರೆ Prerana educational and social trust ಅಂದರೆ ನಮ್ಮ ಶಿವಮೊಗ್ಗದ ಪಿ ಇ ಎಸ್ನ ಚೀಫ್ ಕೋಆರ್ಡಿನೇಟರ್ ಅಡ್ಮಿನಿಸ್ಟ್ರೇಷನ್ ಅಂದರೆ ಆಡಳಿತ ವಿಭಾಗದ ಮುಖ್ಯ ಸಂಯೋಜಕರಾದಂತಹ ಡಾಕ್ಟರ್ ನಾಗರಾಜ್ ಆರ್ ಅವರಿದ್ದಾರೆ. ನಾಗರಾಜ್ ಅವರೇ, ನಮಸ್ಕಾರ ಹಾಗೂ ಸ್ವಾಗತ.
ನಮಸ್ಕಾರ ಸರ್. ನಮಸ್ತೆ.
ಸಿ ಇ ಟಿ ಬಹಳ ವಿದ್ಯಾರ್ಥಿಗಳು ಅಪೇಕ್ಷೆ ಪಟ್ಟು ಸೇರಿಕೊಳ್ಳುವಂತಹ ಇಂಜಿನಿಯರಿಂಗ್ ವಿಭಾಗ.
ಹೌದು ಸರ್.
ಈಗಾಗಲೇ ಒಂದು ರೀತಿಯಲ್ಲಿ ಆಪ್ಷನಲ್ ಎಂಟ್ರಿ ಅಂದರೆ ಯಾರ್ಯಾರಿಗೆ ಯಾವ್ಯಾವ ಕಾಲೇಜುಗಳು ಬೇಕು ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೇನೆ ಆಯ್ಕೆಯನ್ನು ಮಾಡ್ಕೊಳ್ಳೋದಕ್ಕೆ ವಿದ್ಯಾರ್ಥಿಗಳು ಮುಂದಾಗಿದ್ದಾರೆ.
Yes sir, option entry start ಆಗಿದೆ.
ಹಾಂ, ಆಪ್ಷನ್ ಎಂಟ್ರಿ ಅಂತಂದ್ಕೊಳ್ಳಿ ನಾವು ವಿದ್ಯಾರ್ಥಿಗಳು ಒಂದಿಷ್ಟು ಎಚ್ಚರಿಕೆಯ ಕ್ರಮವನ್ನು ವಹಿಸಬೇಕು. ಯಾಕಂದರೆ ಇದನ್ನು ನಾವು ಈ ಹಿಂದಿನ ಕಾರ್ಯಕ್ರಮದಲ್ಲೂ ಹೇಳಿದ್ದು ಯಾವ್ಯಾವ ರೀತಿ ಎಚ್ಚರಿಕೆಯ ಕ್ರಮವನ್ನು ವಹಿಸ್ಕೋಬೇಕು ಅಂತ. ಆದರೆ ಒಂದು ಸಾರಿ ಅವರಿಗೆ ರೀಕ್ಯಾಪ್ ಮಾಡಿಬಿಡೋಣ.
ಹೌದು ಸರ್, ಹೌದು. ಹೌದು ಸರ್, ಈಗ ಆಪ್ಷನ್ ಎಂಟ್ರಿ ಅವ್ರದ್ದು ಆಗೋಗಿದೆ. ಇನ್ನೇನು ಮಾಕ್ ರಿಸಲ್ಟು ಕೂಡ ಅನೌನ್ಸ್ ಆಗೋದ್ರಲ್ಲಿದೆ. ಈ ಮಾಕ್ ರಿಸಲ್ಟ್ ನಂತರ ಅವರಿಗೆ ಇನ್ನೂ ಸ್ವಲ್ಪ ಆಯ್ಕೆಗಳನ್ನು ಚೇಂಜ್ ಮೇಲೆ ಕೆಳಗೆ ಮಾಡಲಿಕ್ಕೆ ಅವಕಾಶ ಇದೆ. ಅದಾದಮೇಲೆ ಅವರು ಚಾಯ್ಸ್ ಎಂಟ್ರಿ ಮಾಡಬೇಕು. ಚಾಯ್ಸ್ ಒಂದು, ಚಾಯ್ಸ್ ಎರಡು, ಚಾಯ್ಸ್ ಮೂರು ಮತ್ತು ಚಾಯ್ಸ್ ನಾಲ್ಕು. ಚಾಯ್ಸ್ ಒಂದು ಅಂತ ಹೇಳಿದರೆ ಅವರಿಗೆ ಅಲಾಟ್ ಆಗಿರೋ ಕಾಲೇಜು ಮತ್ತು ಸೀಟು ಇಷ್ಟ ಆಗಿದೆ ಅಂತ ಹೇಳಿ.
ಹ್ಞೂ
ಚಾಯ್ಸ್ ಟೂ ಅಂತ ಹೇಳಿದರೆ ಚಲ್ ಅಲಾಟ್ ಆಗಿರೋ ಸೀಟನ್ನು ಉಳಿಸ್ಕೊಂಡು ಮುಂದಿನ ಹಂತಕ್ಕೆ ಹೋಗೋ ಅಂಥದ್ದು. ಚಾಯ್ಸ್ ಮೂರು ಅಂತ ಹೇಳಿದರೆ ಅಲಾಟ್ ಆಗಿರೋ ಸೀಟು ನನಗೆ ಇಷ್ಟ ಇಲ್ಲ, ಬಟ್ ನಾನು ಮುಂದೆ ಮುಂದಿನ ಹಂತಕ್ಕೆ ಹೋಗ್ತೀನಿ ಅಂತ ಹೇಳಿ. ಚಾಯ್ಸ್ ಫೋರ್ ಅಂತ ಹೇಳಿದರೆ ನನಗೆ ಸಿ ಇ ಟಿ ಪ್ರೋಸೆಸ್ಸಲ್ಲಿ ಇಷ್ಟ ಇಲ್ಲ, ಹಾಗಾಗಿ ನಾನು ಸೀಟನ್ನು ಯಾವುದನ್ನು ಆಯ್ಕೆ ಮಾಡ್ಕೊಳ್ಳಲ್ಲ, ನನ್ನನ್ನು ಮುಂದಿನ ಹಂತಕ್ಕೆ ಪರಿಗಣಿಸಬೇಡಿ ಅಂತ ಹೇಳಿ ಆಗಿರುತ್ತೆ. ಈ ಚಾಯ್ಸ್ಗಳನ್ನು ಆಯ್ಕೆ ಮಾಡೋದ್ರಲ್ಲಿ ಅವರು ಭಾಳ ಕೇರ್ಫುಲ್ಲಾಗಿ ಆಯ್ಕೆ ಮಾಡಬೇಕು. ಅದನ್ನೆಲ್ಲ ಸವಿಸ್ತಾರವಾಗಿ ಈ ಹಿಂದಿನ ಕಂತುಗಳಲ್ಲಿ ತಿಳಿಸಿಕೊಟ್ಟಿದ್ದೇವೆ.
ನಾವು ಈ ಹಿಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ವಿ. ಹಾಗೇನೇ ಡಾಕ್ಟರ್ ನಾಗರಾಜ್ ಅವರೇ, ಈಗ ಮಾಕ್ ಒಂದು ಆಯ್ಕೆಯು ನಡೆದೋಗುತ್ತೆ.
Yes sir. Yes sir.
ಆಗ ವಿದ್ಯಾರ್ಥಿಗಳು ಮನಸ್ಸನ್ನು ಬದಲಾಯಿಸಿ ಕೆಲವೊಂದು ಕಾಲೇಜುಗಳನ್ನು, ಕೋರ್ಸ್ಗಳನ್ನು ಚೇಂಜ್ ಮಾಡ್ಕೊಳ್ಳೋವಂಥ ಸಾಧ್ಯತೆಗಳು ಕೂಡ ಇರುತ್ತೆ.
ಹೌದು ಸರ್, mock yes sir.
ಈ ಸಮಯದಲ್ಲಿ ಅವರು ಒಂದು ಕಾಲೇಜ್ ಅಂತಂದ ಕೂಡಲೇ ಅಲ್ಲಿ ಏನಿದೆ ಏನಿಲ್ಲ ಅಂತ ಹೇಗೆ ತಿಳ್ಕೊಬಹುದು?
Yes sir. ಅದೇ ಸರ್, ನಮ್ಮ ಕಾಲೇಜಿಗೂ ಕೂಡ ಸುಮಾರು ಜನ ಸ್ಟೂಡೆಂಟ್ಸು ಬಂದು ನಮ್ಮ ಶಿಕ್ಷಕರನ್ನು ಮತ್ತು ಪ್ರಿನ್ಸಿಪಾಲ್ಸ್ಗಳನ್ನು ನಮ್ಮನ್ನು ಎಲ್ಲ ಭೇಟಿ ಮಾಡಿಕೊಂಡು ಅವರು ಎಲ್ಲ ಒಪಿನಿಯನನ್ನು ಕೇಳ್ತಾ ಇದ್ದಾರೆ, ನಾವು ಹೇಳ್ತಾ ಇದ್ದೀವಿ. ಒಂದು ಕಾಲೇಜ್ ಆಯ್ಕೆ ಮಾಡಿಕೊಳ್ಳುವಾಗ ಅಲ್ಲಿರೋ ಫೆಸಿಲಿಟೀಸು ಮತ್ತು ಲ್ಯಾಬ್ಸು, ಟೀಚರ್ಸು, ಪ್ಲೇಸ್ಮೆಂಟು ಇದನ್ನೆಲ್ಲ ನೋಡಬೇಕಾಗತ್ತೆ. ನಾವು ಕೂಡ ಅವರಿಗೆ ಎಲ್ಲ ತಿಳಿಸ್ಕೊಡ್ತೇವೆ, ಬೇರೆ ಎಲ್ಲ ಕಾಲೇಜಿಂದು ನಮ್ಮ ಕಾಲೇಜಿಂದು ಪೂರ್ತಿ ಎಲ್ಲ ತಿಳಿಸ್ಕೊಡ್ತೇವೆ. ಈ ಇದನ್ನು ಒಂದು ಫ್ರೀಯಾಗಿ ನಮ್ಮ ಕಾಲೇಜಲ್ಲೂ ಕೂಡ ಅವರು ಬಂದು ನಮ್ಮನ್ನೆಲ್ಲ ಕೇಳಿಕೊಂಡು ಆಯ್ಕೆ ಮಾಡ್ಕೋಬೋದು.
ಅಂದರೆ ಒಬ್ಬ ವಿದ್ಯಾರ್ಥಿ ಒಂದು ಕಾಲೇಜನ್ನು ಆಯ್ಕೆ ಮಾಡ್ಕೋಬೇಕು ಅಂತಂದಾಗ ಅಲ್ಲಿರತಕ್ಕಂತಹ ಇನ್ಫ್ರಾಸ್ಟ್ರಕ್ಚರನ್ನು ಕೂಡ ನೋಡಬೇಕು, ಫ್ಯಾಕಲ್ಟಿಗಳನ್ನು ನೋಡಬೇಕು, ಅದರೊಟ್ಟಿಗೆ ಪ್ಲೇಸ್ಮೆಂಟ್ಗಳನ್ನು ನೋಡಬೇಕು.
Yes sir, yes sir, yes sir, ಹೌದು sir. Placement training and placement, yes yes sir,
ಹೌದು, ಅದರೊಟ್ಟಿಗೆ ಮತ್ತೆ ಅಡಿಷ್ನಲ್ ಆಗಿ ಏನಾದರೂ ಒಂದಿಷ್ಟು ಸೌಲಭ್ಯಗಳನ್ನು ಕೊಡ್ತಾರಾ ಅಂತ ನೋಡಬೇಕು, ಬಸ್ ಫೆಸಿಲಿಟಿ ಇದೆಯಾ ಅಂತ ನೋಡಬೇಕು.
ಹೌದು ಸರ್, ಹಾಸ್ಟೆಲ್ಸ್,
ಇವೆನ್ನೆಲ್ಲವನ್ನು ನೋಡಿದ ನಂತರದಲ್ಲೇ ವಿದ್ಯಾರ್ಥಿ ಒಂದು ಕಾಲೇಜನ್ನು, ಕೋರ್ಸನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಹೇಳ್ತಿದ್ದೀರಿ.
ಹೌದು ಸರ್, ಹೌದು. ಇದನ್ನೆಲ್ಲ ನೋಡಿಕೊಂಡು ಅವರು ಆಯ್ಕೆ ಮಾಡ್ಕೋಬೇಕಾಗತ್ತೆ.
ಹೌದು. ಆಮೇಲೆ ಅವರು ತಮಗೆ ಯಾವ ಒಂದು ಕಾಲೇಜ್ ಸಿಗುತ್ತೆ ಅಂತ ಒಂದು ರೀತಿಯಲ್ಲಿ ಗ್ಲ್ಯಾನ್ಸು ಮಾಡ್ಬೋದು. ಹಿಂದಿನ ಒಂದು ಎರಡು ಮೂರು ವರ್ಷದ ಕಾಲೇಜು ಯಾವ ಒಂದು ರ್ಯಾಂಕ್ಗೆ ಯಾವ ಕಾಲೇಜು ಸಿಕ್ಕಿದೆ ಅನ್ನೋದನ್ನು ಕೂಡ ಅಧ್ಯಯನ ಮಾಡಿದ್ರೆ ಅವರು ಕೊನೆಗೆ ಈಗ ಮಾರ್ಕ್ ಬಿಟ್ಟ ನಂತರದಲ್ಲೂ ಕೂಡ ಒಂದು ದಿನ ಕಾಲಾವಕಾಶ ಇರುತ್ತೆ, ಆಗಲೂ ಕೂಡ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಅವರಿಗೆ ಅವಕಾಶ ಇರುತ್ತೆ.
ಹೌದು ಸರ್, ಹೌದು ಹೌದು ಸರ್, ಹೌದು, ಇರುತ್ತೆ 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 ಸರ್, ಇರುತ್ತೆ.
ಹಾಂ, ಈಗ ಇಷ್ಟೆಲ್ಲವೂ ಕೂಡ ಒಂದು ಸೀಟು ಆಯ್ಕೆಯ ಪ್ರಕ್ರಿಯೆ ಆಯಿತು ವಿದ್ಯಾರ್ಥಿಗಳಿಗೆ.
ಹೌದು, Yes sir,
ಈಗ ನಾನು ನೇರವಾಗಿ ನಿಮ್ಮ ಕಾಲೇಜಿಗೆ ಬಂದ್ಬಿಡ್ತೀನಿ ಡಾಕ್ಟರ್ ನಾಗರಾಜ್ ಅವರೇ.
yes sir.
ನಿಮ್ಮ ಕಾಲೇಜಿನಲ್ಲಿ ಏನೇನು ಸೌಲಭ್ಯ ಇದೆ?
ನಮ್ಮ ಕಾಲೇಜು ಎರಡು ಸಾವಿರದ ಏಳು ಮತ್ತು ಎಂಟರಿಂದ ಕಾರ್ಯನಿರ್ವಹಿಸ್ತಾ ಇದೆ. ಇದು ಸುಮಾರು ಒಂದು ಹತ್ತು ಬ್ರಾಂಚ್ಗಳಲ್ಲಿ ನಾನು ಹೇಳಬೇಕು ಅಂತ ಹೇಳಿದರೆ triple E, E C E, C S E, I S E, civil, artificial intelligence and machine learning, C S E data science, C S D that is computer science and design, computer engineering, M C A ಮತ್ತು ಎಮ್ ಬಿ ಎ, ಈ ಥರ ಸುಮಾರು ಹತ್ತು ಯು ಜಿ ಪ್ರೋಗ್ರಾಮು ಮತ್ತು ಎರಡು ಪಿ ಜಿ ಪ್ರೋಗ್ರಾಮ್ಗಳು ಇದೆ.
ಹ್ಞೂ
ನಮ್ಮ ಕಾಲೇಜಲ್ಲೂ ಕೂಡ ಆಲ್ಮೋಸ್ಟ್ ಎಲ್ಲ ಎಲಿಜಿಬಲ್ ಡಿಪಾರ್ಟ್ಮೆಂಟ್ಸು ಕೂಡ ಎನ್ ಬಿ ಎಯಿಂದ ಮಾನ್ಯತೆ ಪಡೆದಿದೆ. ಕಾಲೇಜು ಕೂಡ ನ್ಯಾಕ್ ಎ ಗ್ರೇಡ್ನಿಂದ ಮಾನ್ಯತೆ ಪಡೆಯಲಾಗಿದೆ. ಸೊ ಹಾಗಾಗಿ ನಮ್ಮ P S institute of technology and management ಸುಮಾರು ನಾಲ್ಕು ರ್ಯಾಂಕ್ಗಳು, ಆಲ್ಮೋಸ್ಟ್ ಆರುನೂರೈವತ್ತು ಪ್ಲೇಸ್ಮೆಂಟ್ಗಳು ಕೂಡ ಈ ವರ್ಷ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಅಕಾಡೆಮಿಕ್ ಇಯರಲ್ಲಾಗಿದೆ. ಸೊ ಹಾಗಾಗಿ ನಮ್ಮ ಇಡೀ ಪಿ ಎಸ್ ಟ್ರಸ್ಟಲ್ಲಿ ನಾನು ನಿಮಗೆ ಒಂದು ಒಂದು ಸಂಕ್ಷಿಪ್ತವಾಗಿ ಹೇಳಬೇಕು ಅಂತ ಹೇಳಿದರೆ, ನಮ್ಮ ಎಲ್ಲ ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರತ್ಯೇಕ ಸುಸಜ್ಜಿತ ಗ್ರಂಥಾಲಯ, ಪ್ರಯೋಗಾಲಯಗಳು, ಸೆಮಿನಾರ್ ಹಾಲ್ಗಳು, ಡಿಜಿಟಲ್ ಕ್ಲಾಸ್ ರೂಮ್ಸ್, ಉತ್ತಮ ಗುಣಮಟ್ಟದ ಕ್ರೀಡಾಂಗಣ, ಫುಟ್ಬಾಲ್ ಕ್ರೀಡಾಂಗಣ, ಟೆನ್ನಿಸ್ ಅಂಕಣ, ವಾಲಿಬಾಲ್ ಅಂಕಣ, ಬ್ಯಾಸ್ಕೆಟ್ಬಾಲ್ ಅಂಕಣ ಮತ್ತು ಒಳಾಂಗಣ ಕ್ರೀಡಾ ಸೌಲಭ್ಯಗಳು, ಕ್ರೀಡೆಗಳಲ್ಲಿ ವಿಶೇಷ ಆಸಕ್ತಿ ಹೊಂದಿರುವ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನುರಿತ ಕ್ರೀಡಾ ತರಬೇತುದಾರರಿಂದ ವಿಶೇಷ ತರಬೇತಿ, ಕ್ರೀಡಾ ಶಿಕ್ಷಣದಲ್ಲಿಯೂ ಕೂಡ ಹಲ ಶಿಕ್ಷ ಸಂಸ್ಥೆಯು ಹಲವಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರುಗಳು ನಮ್ಮ ರಾಜ್ಯ ಮತ್ತು ರಾಷ್ಟ್ರಮಟ್ಟದಲ್ಲಿ ಭಾಗವಹಿಸಿದ್ದಾರೆ.
ಕ್ಯಾಂಪಸ್ನಲ್ಲಿ ಅತ್ಯಂತ ಆರೋಗ್ಯಕರ, ಉತ್ತಮ ಗುಣಮಟ್ಟದ ಫುಡ್ ಕೋರ್ಟ್ಗಳನ್ನು ಕೂಡ ನಾವು ಹೊಂದಿದ್ದೇವೆ. ದಕ್ಷಿಣ ಭಾರತ, ಉತ್ತರ ಭಾರತ ಮತ್ತು ಬೇರೆ ಬೇರೆ ಫುಡ್ಗಳು ಕೂಡ ನಮ್ಮಲ್ಲಿ ಸಿಗುತ್ತೆ. ವಿದ್ಯಾರ್ಥಿಗಳು ಮತ್ತು ಸಿಬ್ಬಂದಿಗಳಿಗೆ ಕ್ಯಾಂಪಸ್ನಲ್ಲಿ ಉಚಿತ ಜಿಮ್ನಾಸಿಯಂ ಕೂಡ ಇದೆ. ವಿದ್ಯಾರ್ಥಿಗಳಿಗೆ, ಸಿಬ್ಬಂದಿಗಳಿಗೆ ಕ್ಯಾಂಪಸ್ನಲ್ಲಿ ಬ್ಯಾಂಕ್ ಸೌಲಭ್ಯ ಕೂಡ ಇದೆ. ಇದೆಲ್ಲದಕ್ಕಿಂತಲೂ ಹೆಚ್ಚಾಗಿ ಮೋಸ್ಟ್ ಇಂಪಾರ್ಟೆಂಟ್ is ಏನೋ ಒಳ್ಳೆಯ ಗುಣಮಟ್ಟದ ಟೀಚರ್ಸ್ ಇದ್ದಾರೆ, ಪ್ರೊಫೆಸರ್ಸ್ ಇದ್ದಾರೆ, ರಿಸರ್ಚ್ ಸೆಂಟರ್ಸ್ ಇದೆ. ಮತ್ತು ಎಲ್ಲದಕ್ಕಿಂತಲೂ ಹೆಚ್ಚಾಗಿ ಪ್ಲೇಸ್ಮೆಂಟಿಗೋಸ್ಕರ ಕರಿಯರ್ ಡೆವಲಪ್ಮೆಂಟ್ ಸೆಂಟರ್ ಅಂತ ಹೇಳಿ ಒಂದು ಸ್ಥಾಪನೆ ಮಾಡಿದ್ದೇವೆ. ಪ್ರತಿ ವರ್ಷ ಉದ್ಯೋಗ ಮೇಳ ಮತ್ತು ಉದ್ಯೋಗ ಮಾರ್ಗದರ್ಶನ ಕಾರ್ಯಾಗಾರಗಳನ್ನು ನಿರಂತರವಾಗಿ ಆಯೋಜಿಸ್ತಾ ಬಂದಿದ್ದು, ನಮ್ಮ ಸಂಸ್ಥೆಗಳ B E, B C A, B Com, B B A, B S C, diploma, M Com, M B A, M C A ಮತ್ತು ಎಲ್ಲ ಬಿ ಇ ಇಂಜಿನಿಯರಿಂಗ್ ಕೋರ್ಸಸ್ ಸಾವಿರಾರು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಇದರ ಲಾಭ ಪಡೆದುಕೊಂಡು ಪ್ರತಿಷ್ಠಿತ ಕಂಪನಿಗಳಲ್ಲಿ ಮತ್ತು ಬಹುರಾಷ್ಟ್ರೀಯ ಕಂಪನಿಗಳಲ್ಲಿ ಯೋಗ್ಯ ಉದ್ಯೋಗಾವಕಾಶವನ್ನು ಪಡೆದಿರುವುದು ಸಂಸ್ಥೆಯ ಕಾರ್ಯದಕ್ಷತೆಗೆ ಮತ್ತು ವಿದ್ಯಾರ್ಥಿಗಳ ಬಗ್ಗೆ ಸಂಸ್ಥೆಗಿರುವ ಕಾಳಜಿ ಮತ್ತು ನಿಕಟ ಸಂಬಂಧವನ್ನು ಸೂಚಿಸುತ್ತೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಸರ್.
ನೀವು ಇಷ್ಟೆಲ್ಲ ಹೇಳ್ಬಿಟ್ರೆ ಡಾಕ್ಟರ್ ನಾಗರಾಜ್ ಅವರೇ, ಈಗ ನಮ್ಮ ಕೇಳುಗರಿಗೆ ಹೇಳಬೇಕು, ನಿಮ್ಮ ಸಂಸ್ಥೆ ಎರಡು ಸಾವಿರದ ಎಂಟನೇ ಇಸ್ವಿಯಿಂದ ಪ್ರಾರಂಭ ಆಗಿದೆ ಅಂತ ಅಂದ್ಬಿಟ್ರಿ.
ಎಸ್ ಸರ್. Yes sir. ಎರಡು ಸಾವಿರದ ಏಳು ಎಂಟು. Yes sir.
ಹಾಂ, ಏಳು ಎಂಟನೇ ಸಾಲಿನಲ್ಲಿ Start ಮಾಡಿದ್ದು ನೀವು ಯು ಜಿಯಿಂದನೋ ಪಿ ಜಿಯಿಂದನೋ ಇಲ್ಲ ನಮ್ಮ ಕೆ ಜಿಯಿಂದನೋ?
Yes sir. How ನಾವು ಸ್ಟಾರ್ಟ್ ಮಾಡಿದ್ದು ಇಂಜಿನಿಯರಿಂಗ್ ಕಾಲೇಜ್ ಫಸ್ಟು. ಅದರಲ್ಲಿ ನಾಲ್ಕು ಬ್ರ್ಯಾಂಚ್ ಮಾತ್ರ ಸ್ಟಾರ್ಟ್ ಮಾಡಿದ್ವಿ with two hundred and forty intake. First ಇಯರಲ್ಲಿ ನಮಗೆ ಇನ್ನೂರ ಹದಿನಾಲ್ಕು ಜನ ಸ್ಟೂಡೆಂಟ್ಸು ಅಡ್ಮಿಷನ್ ಆಗಿದ್ದರು. ಈಗ ಅದೇ ಕಾಲೇಜಿನಲ್ಲಿ ಸುಮಾರು ಮೂರು ಸಾವಿರ ಜನ students, engineering students, M B A, M C A students study ಮಾಡ್ತಾ ಇದ್ದಾರೆ.
ಅಂದರೆ ನಾಲ್ಕರಿಂದ ಹತ್ತು ವಿಭಾಗಗಳಿಗೆ ಎಕ್ಸ್ಟೆಂಡ್ ಆಯಿತು.
ಹೌದು ಸರ್, ಹೌದು. ಎಮ್ ಬಿ ಎ ಸ್ಟಾರ್ಟ್ ಆಯಿತು, ಎಮ್ ಸಿ ಎ ಸ್ಟಾರ್ಟ್ ಆಯಿತು.
ಹಾಂ,
ಇನ್ನೂರ ಹದಿನಾಲ್ಕು ಜನ ಸ್ಟೂಡೆಂಟ್ಸಿಂದ ಸ್ಟಾರ್ಟ್ ಮಾಡಿದ್ದು ಇವತ್ತು ಇಡೀ P E S group of ಇನ್ಸ್ಟಿಟ್ಯೂಷನ್ಸ್ನಲ್ಲಿ ಸುಮಾರು ಐದು ಸಂಸ್ಥೆಗಳು ಕಾರ್ಯನಿರ್ವಹಿಸ್ತಾ ಇದೆ. ಅದರಲ್ಲಿ P E S Institute of Technology and Management, ಅದು ಇಂಜಿನಿಯರಿಂಗ್ ಕಾಲೇಜು, ಸುಮಾರು ಹತ್ತು ಯು ಜಿ ಪ್ರೋಗ್ರಾಮು ಮತ್ತು ಎರಡು ಪಿ ಜಿ ಪ್ರೋಗ್ರಾಮ್ಗಳು ಕೂಡ ಇದೆ. ಸುಮಾರು ಮೂರು ಸಾವಿರ ಜನ ಸ್ಟೂಡೆಂಟ್ಸ್ ಅಲ್ಲಿ ಸ್ಟಡಿ ಮಾಡ್ತಾ ಇದ್ದಾರೆ. P E S Institute of Advanced Management Studies ಅಂತ ಹೇಳಿ ಎರಡು ಸಾವಿರದ ಎಂಟರಲ್ಲಿ ಸ್ಥಾಪನೆ ಮಾಡಿದ್ವಿ. ಅಲ್ಲೂ ಕೂಡ ಸುಮಾರು ಒಂದು ಸಾವಿರದ ಇನ್ನೂರು ಮುನ್ನೂರು ಜನ ಸ್ಟೂಡೆಂಟ್ಸು ಇದ್ದಾರೆ. ಪಿ ಯು ಸಿ ಕಾಲೇಜ್ ಇದೆ, ಪಬ್ಲಿಕ್ ಸ್ಕೂಲ್ ಇದೆ, ಪಾಲಿಟೆಕ್ನಿಕ್ ಇದೆ. ಈ ಥರ.
ಅಂದರೆ ಒಂದು ಅರ್ಥದಲ್ಲಿ U G to P G.
ಹೌದು sir, almost right from K G to P H D program.
ಹ್ಞೂ ಹ್ಞೂ
ಇವನ್ ಸುಮಾರು ಒಂಬತ್ತು ಇಂಜಿನಿಯರಿಂಗ್ ಪ್ರೋಗ್ರಾಮ್ಗಳಲ್ಲಿ ಪಿ ಎಚ್ ಡಿ ಪ್ರೋಗ್ರಾಮನ್ನು ಕೂಡ ನಾವು ಆಫರ್ ಮಾಡ್ತಾ ಇದ್ದೀವಿ. All those P H D research centers are approved by Visvesvaraya Technological University and approved by Government of Karnataka.
ಅಂದರೆ ನಮ್ಮ ಎಲ್ ಕೆ ಜಿಯಿಂದ ಹಿಡಿದು ಪಿ ಜಿಯವರೆಗಿನ ಕೋರ್ಸನ್ನು ಸೇರ್ಕೋಬೇಕು ಅಂತಂದರೆ ತಮ್ಮ ಇನ್ಸ್ಟಿಟ್ಯೂಷನ್ನಲ್ಲಿ ಬಂದು ಸೇರ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಡ್ತೀರಿ.
P G ಶಿಕ್ಷಣ ತನಕನೂ ಕೂಡ. ಹೌದು sir. Yes sir, yes sir.
ಹ್ಞೂ
L K ಜಿಯಿಂದ ಹಿಡಿದು P G P H D ತನಕ ಸುಮಾರು ಆರು ಆರೂವರೆ ಸಾವಿರ ಜನ ಸ್ಟೂಡೆಂಟ್ಸ್ ಇದ್ದಾರೆ.
ಹ್ಞೂ
ಆಲ್ಮೋಸ್ಟ್ ಆರುನೂರು ಜನ teaching and non teaching staff members ಇದ್ದಾರೆ. ಸುಮಾರು ಒಂದು ನಲವತ್ತ ಐದು ಬಸ್ಗಳಿದೆ ಅವರೆಲ್ಲ ಟ್ರಾವೆಲ್ ಮಾಡೋದು.
ಟ್ರಾನ್ಸ್ಪೋರ್ಟೇಷನ್ ಅಂದ್ರೆ ನಿಮ್ಮ ಹಳ್ಳಿಯ ಸುತ್ತಮುತ್ತಲ ಪ್ರದೇಶದಲ್ಲಿ ಬರೋದಕ್ಕೆ ಅವಕಾಶವನ್ನು ಕೊಡ್ತಾ ಇದ್ದೀರಿ ಹಾಗಿದ್ರೆ?
ಸುಮಾರು ಮೂವತ್ತು ಕಿಲೋಮೀಟರ್ ರೇಡಿಯಸ್, ಶಿವಮೊಗ್ಗ ನಮ್ಮ ಕಾಲೇಜಿನ ಮೂವತ್ತು ಕಿಲೋಮೀಟರ್ ರೇಡಿಯಸ್ಸಲ್ಲಿ ಏನಿದೆ ಅಲ್ಲಿಂದ ಎಲ್ಲ ಬಸ್ಗಳನ್ನು ಬಿಟ್ಟಿದ್ದೀವಿ.
ಹ್ಞೂ
ಸುಮಾರು ರೂಟ್ಗಳನ್ನು ಮಾಡಿದ್ದೀವಿ. ಸುಮಾರು ನಲವತ್ತೈದು ಬಸ್ಗಳಿಂದ ಬೆಳಗ್ಗೆ ಏಳು ಮುಕ್ಕಾಲು, ಎಂಟು ಮುಕ್ಕಾಲು, ಒಂಬತ್ತು ಮುಕ್ಕಾಲು ಈ ಥರ ಸ್ಟ್ಯಾಗರಿಂಗ್ ಕ್ಲಾಸಸ್ ಸ್ಟಾರ್ಟ್ ಮಾಡಿದ್ದೀವಿ. ಎಲ್ಲರಿಗೂ ತುಂಬ ಅನುಕೂಲ ಮಾಡಿಕೊಟ್ಟಿದ್ದೇವೆ.
ನಿಮ್ಮ ಕಾಲೇಜಿಗೆ ಬಸ್ನಲ್ಲಿ ಬರೋರಿಗಾಯಿತು, ಈಗ ಅಲ್ಲೇ ಉಳ್ಕೊಂಡೇ ಕಲಿತೀನಿ ಅಂತಂದರೆ?
ಹೌದು ಸರ್. ಅದಕ್ಕೂ ಕೂಡ ಸುಮಾರು ನಾಲ್ಕು ಹಾಸ್ಟೆಲ್ಸ್ ಇದೆ ಸರ್. ಎರಡು ಬಾಯ್ಸ್ ಹಾಸ್ಟೆಲ್ಸ್ ಇದೆ, ಎರಡು ಗರ್ಲ್ಸ್ ಹಾಸ್ಟೆಲ್ ಇದೆ. ಸುಮಾರು ಒಂದು ಸಾವಿರದ ಮುನ್ನೂರು ಜನ ಸ್ಟೂಡೆಂಟ್ಸನ್ನು ಕ್ಯಾಂಪಸ್ನಲ್ಲಿ ಈಗ ಆಲ್ರೆಡಿ ಇದ್ದಾರೆ. ಎರಡು ಸಾವಿರ ಒಂದು ಸಾವಿರದ ಇನ್ನೂರ ಐವತ್ತು ಜನ ಇದ್ದಾರೆ.
ಹ್ಞೂ
ಒಂದು ಸಾವಿರದ ಇನ್ನೂರ ಐವತ್ತು, ಒಂದು ಸಾವಿರದ ಮುನ್ನೂರು ತನಕ ಫೆಸಿಲಿಟಿ ಇದೆ.
ಹ್ಞೂ
ಈಗ ಅಲ್ಲಿ ಹಾಸ್ಟೆಲ್ಸ್ ಇದೆ, ಮೆಸ್ ಇದೆ, ಅವರಿಗೆಲ್ಲರಿಗೂ ಕೂಡ.
ಈಗ ಹಾಸ್ಟೆಲ್ಸ್ ಇದೆ ಅಂತಂದರೆ ಹಾಸ್ಟೆಲ್ಸಲ್ಲಿ ಇರಬೇಕು ಅಂತಂದಾಗ ನಮ್ಮ ರಾಜ್ಯದ ವಿವಿಧ ಪ್ರದೇಶದಿಂದ ಇರ್ಬೋದು, ಇಲ್ಲ ಬೇರೆ ರಾಜ್ಯದವರು ಇರ್ಬೋದು, ಬಂದು ಉಳ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಡ್ತೀರಿ.
ಎಸ್ ಸರ್, ಎಸ್ ಸರ್, ಹೌದು, ಕೊಡ್ತೇವೆ ಸರ್. ಹೌದು
ನೀವು ಹೀಗೆ ಕೊಡುವಂಥ ಸಮಯದಲ್ಲಿ ಆಯ್ಕೆಯ ಪ್ರಕ್ರಿಯೆ, ಈಗ ನಮ್ಮ ಇಂಜಿನಿಯರಿಂಗ್ಗೆ ಭಾಳ ಈಗ ಪ್ರೈಮ್ ನಡೀತಾ ಇರೋದ್ರಿಂದ ಯಾವ ರೀತಿಯಲ್ಲಿ ಇಂಜಿನಿಯರಿಂಗ್ ಆಯ್ಕೆ ಪ್ರಕ್ರಿಯೆ ನಡೆಯುತ್ತೆ?
ಹೌದು ಸರ್, ಹೌದು. ಅದೇ ಸರ್, ಆಯ್ಕೆ ಪ್ರಕ್ರಿಯೆ ಈಗ management quota, COMEDK quota, government quota ಅಂತ ಹೇಳಿ C E T, K E A quota ಅಂತೇಳಿ ಮೂರು ಕೋಟ ಇದೆ.
ಹ್ಞೂ
ಮ್ಯಾನೇಜ್ಮೆಂಟ್ ಕೋಟಾ ಸೀಟ್ಸು ಈಗ ನಡೀತಾ ಇದೆ.
ಹ್ಞೂ
ಆಲ್ಮೋಸ್ಟ್ ಕೆಲವು ಬ್ರಾಂಚ್ಗಳೆಲ್ಲ ಮುಗಿಯೋಕ್ಕೆ ಬಂದಿದೆ, ಇನ್ನು ಕೆಲವು ಬ್ರಾಂಚ್ಗಳು ಕೆಲವು ಸೀಟ್ಗಳು ಮಾತ್ರ ಖಾಲಿ ಇದೆ.
ಹ್ಞೂ
ಹಾಗಾಗಿ ಇನ್ನು ಕಾಮೆಡ್ ಕೆ ಕೋಟಾ ಶುರುವಾಗೋದ್ರಲ್ಲಿದೆ. ಕೆ ಇ ಎ ಕೋಟನ್ನು ಕೂಡ ಈಗ almost first round any time it may get announced.
ಹೌದು
So ಈ ಥರ ಈ ಜುಲೈ ಮತ್ತು ಆಗಸ್ಟ್ ತಿಂಗಳಲ್ಲಿ ಆಯ್ಕೆ ಪ್ರಕ್ರಿಯೆ ಎಲ್ಲ ಮುಗಿದು ಯಾರು ಬೇರೆ ಊರುಗಳಿಂದ ಬಂದಿರ್ತಾರೋ ಅಂಥವರಿಗೆ ಹಾಸ್ಟೆಲಲ್ಲಿ ಉಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಯಾರಿಗೆ ಹಾಸ್ಟೆಲ್ ಬೇಕು, ಅಲ್ಲೇ ಇರಬೇಕು, ನಾವು ಸ್ಕಿಲ್ಸನ್ನು ಕಲಿಬೇಕು. ಇಲ್ಲಿ ಏನಾಗಿದೆ ಅಂತ ಹೇಳಿದರೆ ಈಗ ಯಾವುದೇ ಸ್ಟೂಡೆಂಟ್ಗೂ ಕೂಡ ನಮ್ಮ ಡಿಗ್ರಿ ಜೊತೆಗೆ ನೈಪುಣ್ಯತೆ ಮತ್ತು ಕೌಶಲ್ಯ ಕೌಶಲ್ಯಗಳು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಹೌದು, ನಾವು ಏನು ಹೇಳ್ತೀವಿ ಅಂತಂದರೆ ಡಿಗ್ರಿ ಪಡೆಯೋದು ಮುಖ್ಯ ಇಲ್ಲ, ಪದವಿ ಪಡೆಯೋದು ಮುಖ್ಯ ಅಲ್ಲ, ಕೌಶಲ್ಯಯುಕ್ತ ಪದವೀಧರರಿಗೆ ಮಾತ್ರ ಡಿಮಾಂಡ್ ಇದೆ ಅಂತ ಈಗಿನ ಪ್ರೆಸೆಂಟ್ ಒಂದು ಸಿಚುಯೇಷನ್ ಇರುವಂಥದ್ದು ನಾಗರಾಜ್ ಅವರೇ.
ಹೌದು ಸರ್, ಹೌದು ಸರ್, ಹೌದು, ನಿಜ ಸರ್, ನಿಜ. ಕೌಶಲ್ಯ ಪೂರ್ಣ ಮನನ ಒಳ್ಳೆಯ ಶಿಕ್ಷಣ ಅಂತ ಹೇಳಿ ಈ ಗಾದೆ ಮಾತು ಪ್ರಕಾರ ಈ ಕೌಶಲ್ಯ ಇಂಪಾರ್ಟೆಂಟು. ಈಗ ನಾವು ನಮ್ಮ ಸ್ಟೂಡೆಂಟ್ಸಿಗೆ ನಮ್ಮ ಎಲ್ಲ ಡಿಪಾರ್ಟ್ಮೆಂಟ್ಗಳಲ್ಲೂ ಎಲ್ಲ ಇನ್ಸ್ಟಿಟ್ಯೂಷನ್ಸಲ್ಲೂ ಈ ಸ್ಕಿಲ್ ಕ್ಲಬ್ಗಳು ಅಂತ ಮಾಡಿಕೊಂಡು, ಸ್ಕಿಲ್ ಸೆಂಟರ್ಸ್ ಅಂತ ಮಾಡಿಕೊಂಡು, ಕರಿಯರ್ ಡೆವಲಪ್ಮೆಂಟ್ ಸೆಂಟರ್ ಅಂತ ಮಾಡಿಕೊಂಡು ಸಿಲೆಬಸ್ ಜೊತೆ ಜೊತೆಗೆ ಈ ಸ್ಕಿಲ್ಸನ್ನು ಕಲಿಯ ಕಲಿಸೋ ಅಂಥ ವ್ಯವಸ್ಥೆನ ಮಾಡ್ತಾಯಿದ್ದೀವಿ.
ಹಾಂ
ಆ, ಇದು ಇದು ಸ್ಕಿಲ್ಸ್ ಅಂತ ಹೇಳಿದರೆ ನಮ್ಮ ಟೀಚರ್ಸ್ ಅಷ್ಟೇ ಕಲಿಸ್ಕೊಡಲ್ಲ. ಪ್ರತಿಯೊಂದು ಕ್ಲಾಸ್ಗೂ ಕೂಡ ಸುಮಾರು ಟ್ವೆಂಟಿ ಫೋರ್ ಅವರ್ಸ್ ಒಂದು ಸೆಮಿಸ್ಟರ್ನಲ್ಲಿ twenty four to thirty hours skills ಪ್ರೋಗ್ರಾಮನ್ನು ಕಂಪಲ್ಸರಿಯಾಗಿ student they will have to undergo. So ಆ ಥರ ಒಂದು ವ್ಯವಸ್ಥೆನ ಮಾಡಿಕೊಂಡು ಪ್ರತಿ ಸೆಮಿಸ್ಟರ್, ಆಲ್ಮೋಸ್ಟ್ ಎಂಟು ಸೆಮಿಸ್ಟ್ರು ಕೂಡ ಟ್ವೆಂಟಿ ಫೋರ್ ಅವರ್ಸ್ ಸ್ಕಿಲ್ಸನ್ನು ಇಂಡಸ್ಟ್ರಿ ಎಕ್ಸ್ಪರ್ಟ್ಸಿಂದ, ಏನೋ ಯಾರಿಗೆ ಕಂಪನಿಗಳಿಂದ ಎಕ್ಸ್ಪೀರಿಯನ್ಸ್ ಇದೆಯೋ, ಈಗಿನ ಕಂಪನಿಗಳಿಗೆ ಯಾವ ಥರ ಸ್ಕಿಲ್ಸ್ ಬೇಕು ಅನ್ನೋದನ್ನು ಅವರು ಇಚ್ಛೆ ಪಡ್ತಾರೋ ಆ ಥರ ಸ್ಕಿಲ್ಸನ್ನು ಸ್ಟೂಡೆಂಟ್ಸ್ಗೆ ಫಸ್ಟ್ ಸೆಮಿಸ್ಟ್ರಿಂದನೇ ಎಂಟನೇ ಸೆಮಿಸ್ಟರ್ ತನಕನೂ ಕೂಡ ಬೇರೆ ಬೇರೆ ಹಂತದಲ್ಲಿ ಕಮ್ಯುನಿಕೇಷನಿಂದ ಸ್ಟಾರ್ಟ್ ಮಾಡಿ ಇವನ್ ಅಡ್ವಾನ್ಸ್ಡ್ ಕ್ವಾಂಟಿಟೇಟಿವ್ ಟೆಕ್ನಿಕ್ಸ್ ತನಕ ಕೂಡ ಸಿಲೆಬಸ್ ಬಿಟ್ಟು ಎಕ್ಸ್ಟ್ರಾನ ನಾವು ಕಲಿಸ್ಕೊಂಡು ಹೋಗ್ತೀವಿ. ಯಾಕೆ ಅಂತ ಹೇಳಿದರೆ ನಮಗೆ ಗೊತ್ತು, ಈಗ ಪ್ಲೇಸ್ಮೆಂಟ್ ಆಗಬೇಕು ಅಂತ ಹೇಳಿದರೆ skills play an important role.
ಹೌದು.
ಸೊ ಹಾಗಾಗಿ "Be skillful to be successful" ಅಂತ ಹೇಳಿ ನಾನು ಒಂದು ಇದನ್ನು ಮಾಡಿದ್ದೆ ಸರ್. ಹಾಗಾಗಿ ಸ್ಕಿಲ್ಫುಲ್ ಆಗಿರಬೇಕು ಅಂತ ಹೇಳಿದರೆ, ಸಕ್ಸಸ್ ಆಗಬೇಕು ಅಂತ ಹೇಳಿದರೆ ಸ್ಕಿಲ್ಫುಲ್ ಆಗಿರಬೇಕು. ಬರೀ sixty percent, seventy percent, eighty percent, ninety percent ಸಾಕಾಗಲ್ಲ. ಅದ್ರ ಜೊತೆಗೆ ಸ್ಕಿಲ್ಸ್ ಇದ್ದರೆ ಮಾತ್ರ ಸಾಕಾಗುತ್ತೆ ಅನ್ನೋದನ್ನು ಒತ್ತಿ ಹೇಳಲಿಕ್ಕೆ ಇಚ್ಛಪಡ್ತೇನೆ.
ಹೌದು, ಒಂದು ಕಾಲ ಇತ್ತು ಸಿ ಜಿ ಪಿ ಎನ್ನು ನೋಡ್ಬಿಟ್ಟು ಪ್ಲೇಸ್ಮೆಂಟ್ ಆಗುವಂತ ಒಂದು ಪ್ರಕ್ರಿಯೆ ಈ ಹಿಂದೆ ಇತ್ತು.
ಹೌದು ಸರ್.
ಆದರೆ ಈಗ ಬರೀ ಸಿ ಜಿ ಪಿ ಎಗಳನ್ನು ಅಷ್ಟನ್ನೇ ಕನ್ಸಿಡರ್ ಮಾಡ್ತಾ ಇಲ್ಲ.
ಇಲ್ಲ.
ಓವರ್ ಆಲ್ ಡೆವಲಪ್ಮೆಂಟ್ಗಳನ್ನ ಕೂಡ ನೋಡುವಂತ ಒಂದು ಪ್ರಕ್ರಿಯೆ ಪ್ರತಿಯೊಂದು ಕಂಪನಿಗಳಲ್ಲೂ ಕೂಡ ಬೆಳೀತಾ ಇರೋದ್ರಿಂದ Semester one to eight is very important.
ಹೌದು ಸರ್. ನಿಜ ನಿಜ. ಹೌದು, S, ಈಗ ಈಗೆಲ್ಲ ಏನು ಅಂತ ಹೇಳಿದ್ರೆ right from first semester they will have to undergo different types of skills that are required throughout.
ಹೌದು.
ಹಾಗಾಗಿ ಅದನ್ನು ನಾವು ಮನಗಂಡು ಅವರಿಗೆ ಒಂದು ಸಿಲೆಬಸ್ ಅಂತ ಮಾಡಿಕೊಂಡು ಅವರಿಗೆ ಫಸ್ಟ್ ಸೆಮಿಸ್ಟರಿಂದನೂ ಕೂಡ, in fact we have also recruited two three engineering in English faculty, engineering students.
ಯಾಕಂದ್ರೆ communication is very ಹೌದು.
important. ಅವ್ರನ್ನ ಇಂಗ್ಲೀಷನ್ನು, ಬೇಸಿಕ್ ಇಂಗ್ಲೀಷನ್ನು, ಫ್ಲೂಯೆನ್ಸಿಯನ್ನು ಇದನ್ನು ಮುಂಚೆಯಿಂದನೂ ಕಳಿಸ್ಕೊಡ್ಬೇಕು ಅಂತ ಹೇಳಿ ಆ, ತೀರ್ಮಾನ ಮಾಡಿಕೊಂಡು ಅವ್ರನ್ನ ಕರಿಯರ್ ಡೆವಲಪ್ಮೆಂಟ್ ಸೆಂಟ್ರಿಗೆ ಅಟ್ಯಾಚ್ ಮಾಡಿ ಅವರಿಗೆ ಸ್ಕಿಲ್ಸನ್ನು ಕಲಿಸ್ತಾ ಇದ್ದೇವೆ ಸರ್.
ಹೌದು, ತಾವು ಎನ್ ಇ ಪಿ ಯಲ್ಲಿಯೂ ಕೂಡ ಕೆಲಸ ಮಾಡಿದಂಥವ್ರು ಡಾಕ್ಟರ್ ನಾಗರಾಜ್ ಅವರೇ.
ಹೌದು ಸರ್.
ಅದು ಏನು ಹೇಳುತ್ತೆ ಅಂತಂದ್ರೆ overall development is very important in education ಅಂತ ಹೇಳ್ತಾ ಇರ್ತಾರೆ.
ನಿಜ ಸರ್, ನಿಜ.
ಸೊ ಓವರ್ ಆಲ್ ಡೆವಲಪ್ಮೆಂಟ್ಗೋಸ್ಕರನು ಕೂಡ ನೀವು ಎಲ್ಲ ರೀತಿಯ ಪ್ರಕ್ರಿಯೆಗಳನ್ನು ನಿಮ್ಮ ಕಾಲೇಜಿನಲ್ಲಿ ಇಟ್ಟಿರ್ತೀರಿ.
ನಿಜ. ಹೌದೌದು ಹೌದು. N E P basically concentrates on skills.
ಹೌದು
ಅದು right from first standard till whatever might be the standards. ಅದು ಯು ಜಿ ಆಗಿರ್ಬೋದು, ಪಿ ಜಿ ಆಗಿರ್ಬೋದು, ಪ್ಲಸ್ ಟು ಆಗಿರ್ಬೋದು, ಸಿ ಬಿ ಎಸ್ ಸಿ ಆಗಿರ್ಬೋದು, ಸ್ಟೇಟ್ ಆಗಿರ್ಬೋದು, ಎಲ್ಲ ಕಡೆನೂ ಕೂಡ ಎನ್ ಇ ಪಿ ಬಗ್ಗೆ ಒಳ್ಳೆ ಮಾತುಗಳು ಕೇಳಿ ಬರ್ತಾ ಇದೆ. ಹಾಗಾಗಿ they will have to concentrate, students will have to learn theory through skills.
ಅನ್ನೋದು ಆ ಗೌರ್ಮೆಂಟಿನ ಉದ್ದೇಶ ಆಗಿದೆ.
ಸ್ಕಿಲ್ ಅಂತಂದರೆ ನಾವು ಕೇವಲ ಜೀವನ ಒಂದು ಒಂದು ಶಾಲಾ ಕೌಶಲ್ಯವನ್ನು ಮಾತ್ರ ಇಲ್ಲ ಉದ್ಯೋಗ ಕೌಶಲ್ಯವನ್ನು ಮಾತ್ರ ಕಲಿಯೋದು ಮುಖ್ಯ ಅಲ್ಲ ಡಾಕ್ಟರ್ ನಾಗರಾಜ್ ಅವರೇ.
ಹೌದು ಸರ್, ಹೌದು, ಹೌದು,
ಜೀವನ ಕೌಶಲ್ಯವನ್ನು ಕಲಿಯೋದು ಕೂಡ ಅಷ್ಟೇ ಪ್ರಮುಖ ಆಗಿರುತ್ತೆ.
ನಿಜ ನಿಜ. ಯಾಕೆಂತ ಹೇಳಿದರೆ ಈ ಮಾರ್ಕ್ಸ್ ಅನ್ನೋದು it is it is only like a passport.
ಹೌದು,
ಆ ಪಾಸ್ಪೋರ್ಟಿಂದ ಅವಕಾಶ ಮಾತ್ರ, ಬಟ್ ಅವಕಾಶ ಸಿಗಬೇಕು ಅಂತ ಹೇಳಿದರೆ ಫಾರಿನ್ ಕಂಟ್ರಿನಲ್ಲಿ ಒಳ್ಳೊಳ್ಳೆ ಕಂಪ್ನಿನಲ್ಲಿ ವರ್ಕ್ ಮಾಡಬೇಕು ಅಂತ ಹೇಳಿದರೆ skills play an important role.
speaks. ಹೌದು.
ಹಾಗಾಗಿ ಸ್ಕಿಲ್ಸ್ ಕಲ್ತ್ಕೊಳ್ಳೋದು ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ನಾವು ಸ್ಕಿಲ್ಸ್ ಕಲಿಸ್ಕೊಡೋದ್ರಲ್ಲಿ ಸ್ವಲ್ಪ ಜಾಸ್ತಿ ಒತ್ತನ್ನು ಕೊಡ್ತಾ ಇದ್ದೇವೆ. ಹಾಗಾಗಿ ಪ್ಲೇಸ್ಮೆಂಟಲ್ಲಿ ಸ್ಟೂಡೆಂಟ್ಸಿಗೆ ಅನುಕೂಲ ಆಗ್ತಾ ಇದೆ.
ಆಮೇಲೆ ಡಾಕ್ಟರ್ ನಾಗರಾಜ್
ಈ ವರ್ಷ ಎಲ್ಲ ಸೇರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಸುಮಾರು ಆರುನೂರೈವತ್ತು ಜನಕ್ಕೆ ಉದ್ಯೋಗ ಸಿಕ್ಕಿದೆ ನಮ್ಮ ಪಿ ಎಸ್ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ನಲ್ಲಿ.
ಈಗಾಗಲೇ ಪ್ಲೇಸ್ಮೆಂಟು. ಹೌದು, ನಿಮ್ಮಿಂದ
ಅವರಿಗೆ ಈಗ ಆಫರ್ ಲೆಟರ್ ಕೊಟ್ಟು ಈಗ ಅವರು ಕಂಪ್ನಿಗಳಿಗೆ ಜಾಯಿನ್ ಆಗ್ತಾ ಇದ್ದಾರೆ.
ಪಾಸ್ಔಟ್ ಆಗಿ ಹೊರಗೆ ಬರೋ ಅಷ್ಟರಲ್ಲಿ ಉದ್ಯೋಗ ಅರಸ್ಕೊಂಡು ಬಂದಿರುತ್ತೆ ಅಂತ ಹೇಳ್ತೀರಿ ಹಾಗಿದ್ರೆ.
ಅದು ಉದ್ಯೋಗ ಉದ್ ಹೌದೌದು ಸರ್, ಹೌದು ಹೌದು.
ಹಾಂ, ಇವೆಲ್ಲವೂ ಕೂಡ ನಿಮ್ಮ ಕಾಲೇಜಿಗೆ ಸಂಬಂಧಪಟ್ಟಂಥ ವಿಷಯಗಳಾಯಿತು ಡಾಕ್ಟರ್ ನಾಗರಾಜ್ ಅವರೇ.
Yes sir,
ನೀವು ನಮ್ಮೊಟ್ಟಿಗೆ ಈಗ ನಿರಂತರವಾಗಿ ಎರಡು ವರ್ಷದಿಂದ ಸಹಯೋಗಿತ್ವದಲ್ಲಿ ಒಂದಿಷ್ಟು ಕಾರ್ಯಕ್ರಮಗಳನ್ನು ಕಾಲೇಜ್ ಸ್ಟೂಡೆಂಟ್ಸಿಗಷ್ಟೇ ಅಲ್ಲ, ಸಾರ್ವಜನಿಕರಿಗೂ ಕೂಡ ಜನಜಾಗೃತಿ, ಶೈಕ್ಷಣಿಕ ಜಾಗೃತಿಯನ್ನು ಮೂಡಿಸೋದಕ್ಕೆ ಮಾಡ್ತಾ ಬಂದಿದ್ದೀರಿ.
ಹೌದು ಸರ್, ಹೌದು ಹೌದು. ನಿಮ್ಮ ಸಹಕಾರ ಸರ್, ಅದು ಆಕಾಶವಾಣಿ ಭದ್ರಾವತಿ ಸಹಕಾರ ನೀಡಿರೋದ್ರಿಂದ ಅದು ಸಾಧ್ಯ ಆಗಿದೆ.
ಹಾಂ, ಯಾಕಂದರೆ ಮೊದಲನೇ ವರ್ಷದಲ್ಲಿ ಗುರುರಾಜ ಕರ್ಜಗಿ ಅವರದ್ದನ್ನು ಥಾಟ್ಸನ್ನು ನಾವು ಕೊಡೋ ಪ್ರಯತ್ನವನ್ನು ಮಾಡಿದ್ವಿ.
ಹೌದು ಸರ್, ಹೌದು.
ಹಿಂದಿನ ವರ್ಷ ಪ್ಯೂರ್ಲಿ ಸ್ಕಿಲ್ಗಳನ್ನು ಸಾರ್ವಜನಿಕರು ಕೂಡ ಹೇಗೆ ಕಲ್ತ್ಕೋಬಹುದು ಅಂತ ತಿಳಿಸ್ಕೊಡೋ ಪ್ರಯತ್ನವನ್ನು ಮಾಡಿದ್ವಿ.
ನಮ್ಮ ಐವತ್ತೆರಡು ಜನ ತಜ್ಞರು ಬಂದು ಇಲ್ಲಿಗೆ ಆಕಾಶವಾಣಿಗೆ ಅವರು ತಿಳಿಸ್ಕೊಟ್ಟಿದ್ದಾರೆ. ಅದು ಕೂಡ ಒಳ್ಳೆ ರಿಪೋರ್ಟ್ಸ್ಗಳು ಬರ್ತಾ ಇದೆ.
ಹಾಂ, ಹಾಗೇನೆ ಎರಡು ವರ್ಷ ಆದ ಮೇಲೆ ನಿಲ್ಲಬಾರ್ದು, ಮೂರನೇ ವರ್ಷಕ್ಕೆ ಕಾಲಿಡಬೇಕಲ್ವಾ?
ಹಾಂ, ಹೌದು ಸರ್, ಹೌದು ಹೌದು
ಮೂರನೇ ವರ್ಷದಲ್ಲಿ ಯಾವ ಯೋಜನೆಯೊಟ್ಟಿಗೆ ಕಾಲಿಡೋಣ ಅಂತ ಪ್ಲ್ಯಾನ್ ಮಾಡಿದ್ದೀರಿ?
ಹೌದು ಸರ್. ಇದಕ್ಕೆ ತಮ್ಮೊಟ್ಟಿಗೆ ನಾವು ಮಾತಾಡಿಕೊಂಡು ನೈಪುಣ್ಯತೆ, ಕೌಶಲ್ಯ ಮತ್ತು ಯಶೋಗಾಥೆ, ಸ್ಕಿಲ್ಸ್ ಆ್ಯಂಡ್ ಸಕ್ಸಸ್ ಸ್ಟೋರೀಸ್, ಇದ್ರ ಬಗ್ಗೆ ಒಂದು ನಾನು ಮತ್ತೆ ಅಲ್ಲಿ ಕಾಲೇಜ್ನಲ್ಲಿ ನಮ್ಮ ಎಲ್ಲ ಪ್ರಿನ್ಸಿಪಾಲ್ಸು, ಎಲ್ಲ ಫ್ಯಾಕಲ್ಟಿಗಳನ್ನು ಕರೆದು ಒಂದು ಮೀಟಿಂಗ್ ಮಾಡಿ ಕೆಲವು ಐವತ್ತೆರಡು ಸಬ್ಜೆಕ್ಟನ್ನು ಆರಿಸ್ಕೊಂಡು ಅದನ್ನು ನಮ್ಮ ಸ್ಟೂಡೆಂಟ್ಸಿಗೆ ಮತ್ತು ಜನರಲ್ ಪಬ್ಲಿಕ್ಕಿಗೂ ಕೂಡ ಇದನ್ನು ತಿಳಿಸ್ಬೇಕು ಅಂತೇಳಿ ಯೋಚನೆ ಮಾಡಿಕೊಂಡಾಗ ಇದಕ್ಕೊಂದು ಧ್ಯೇಯವಾಕ್ಯ ಮಾಡಿಕೊಂಡೆ ಸರ್ ನಾನೇನೆ.
ಹ್ಞೂ ಹ್ಞೂ
ಏನು ಅಂತ ಹೇಳಿದರೆ, be skilful to be successful ಅಂತ ಹೇಳಿ. ಈ ಧ್ಯೇಯವಾಕ್ಯನ ಇಟ್ಕೊಂಡು ಕಾರ್ಯಕ್ರಮವನ್ನು ಪ್ರಾರಂಭಿಸಲು ತುಂಬ ಸಂತೋಷ ಆಗ್ತಾಯಿದೆ ಸರ್.
ಹ್ಞೂ
ಈ ಕಾರ್ಯಕ್ರಮ ಹಲವಾರು ವಿಷಯಗಳ ಮೇಲೆ ಬೆಳಕು ಚೆಲ್ಲುತ್ತದೆ.
ಹ್ಞೂ
ಇದು ವಿದ್ಯಾರ್ಥಿಗಳಿಗೆ ಅವರ ವ್ಯಕ್ತಿತ್ವ ರೂಪಿಸಿಕೊಳ್ಳಲು, ಪರ್ಸನಾಲಿಟಿ ಡೆವಲಪ್ಮೆಂಟ್, ಮತ್ತು ಶಿಕ್ಷಕರು ಅಥವಾ ಪೋಷಕರುಗಳು ಅಥವಾ ಯಾರೇ ಆಗಿರ್ಬೋದು, ಈ ಪ್ರೋಗ್ರಾಮನ್ನು ಕೇಳಿಸ್ಕೊಳ್ಳೋ ಅಂಥವ್ರು ಯಾರೇ ಆದ್ರೂ ಕೂಡ ಬೇರೆಯವರಿಗೆ ಮಾರ್ಗದರ್ಶನ ಮಾಡಲು ಕೂಡ ನೆರವಾಗುತ್ತೆ ಅಂತೇಳಿ ನಮ್ಮದು ಭಾವನೆ. ಹಾಗಾಗಿ ನಾವು ನಮ್ಮ ಪ್ರೇರಣಾ ಎಜುಕೇಷನ್ ಆ್ಯಂಡ್ ಸೋಷಿಯಲ್ ಟ್ರಸ್ಟ್ನ ಪರವಾಗಿ ಆಕಾಶವಾಣಿ ಭದ್ರಾವತಿ ಎಲ್ಲ ಸಂಪನ್ಮೂಲ ವಿಭಾಗಕ್ಕೆ ತಮಗೆ ಆಭಾರಿಯಾಗಿರ್ತೇವೆ ಸರ್.
ಇನ್ನು ಡಾಕ್ಟರ್ ನಾಗರಾಜ್ ಅವರೇ, ತಾವೇ ಹೇಳಿದಾಗಲೇ ಈ ಸಾರಿ ನಾವು ಜನರಿಗೆ ತಿಳಿಸುವಂಥದ್ದು ಮೂರು ವಿಭಾಗಗಳಲ್ಲಿ ಇರುತ್ತೆ.
Yes sir. Yes sir.
ಒಂದು ಕೌಶಲ್ಯ, ಇನ್ನೊಂದು ಯಶೋಗಾಥೆ, ಇನ್ನೊಂದು ನೈಪುಣ್ಯತೆ.
Yes sir. ಇನ್ನೊಂದು ನೈಪುಣ್ಯತೆ. ಹೌದು ಸರ್, ಹೌದು.
ಇವೆಲ್ಲವೂ ಕೂಡ ಒಂದಕ್ಕೊಂದು ಸಹಮಿಳಿತವಾದಂಥದ್ದೇ.
ನಿಜ ನಿಜ ನಿಜ.
ಯಾಕೆಂದರೆ ನೈಪುಣ್ಯ ಹೊಂದಿದವನು, ಕೌಶಲ್ಯ ಹೊಂದಿದವನು ಮಾತ್ರ ಜೀವನದಲ್ಲಿ ಯಶಸ್ಸನ್ನು ಸಾಧಿಸುವುದಕ್ಕೆ ಸಾಧ್ಯ.
ಹೌದು ಸರ್, ಹೌದು.
ಈಗಾಗಲೇ ಯೋಜನೆಯು ಕೂಡ ಸಿದ್ಧ ಆಗಿದೆ.
Yes sir.
ನಾಳೆಯಿಂದ ಅಂದರೆ ಶುಕ್ರವಾರದಿಂದ ನಮ್ಮ ಈ ಕಾರ್ಯಕ್ರಮ ಸರಣಿಯ ಆರಂಭವೂ ಆಗುತ್ತೆ.
Yes sir. Yes sir. Yes sir. Yes.
ಆರಂಭದ ಮುನ್ನುಡಿಯಾಗಿ ತಾವು ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಮುನ್ ಇಲ್ಲಿ ವಿದ್ಯೆ, ವಿನಯ, ವ್ಯಕ್ತಿತ್ವ, ಯಶಸ್ವಿ ವ್ಯಕ್ತಿತ್ವಕ್ಕೆ ಕೌಶಲ್ಯಗಳ ಕೊಡುಗೆ, ಕೌಶಲ್ಯಪೂರ್ಣ ಮನನ, ಪರಿಪೂರ್ಣದೆಡೆಗೆ ಜೀವನ, ನಿರಂತರ ಪ್ರಯತ್ನ, ಪರಿಪೂರ್ಣ ವ್ಯಕ್ತಿತ್ವ ನಿರ್ಮಾಣ, ನವೀನ ಕಲಿಕೆಯ ತಂತ್ರಗಳು, ಉತ್ತಮ ವ್ಯಕ್ತಿತ್ವದ ನಿರ್ಮಾಣದ ಸಹಕಾರಿ ಪರಿಣಾಮಕಾರಿ ಮಾರ್ಗಗಳು, ವಿಕಸನ ಸಲಹೆಗಳು, ಆತ್ಮಗೌರವ, ಆತ್ಮವಿಶ್ವಾಸ ಬೆಳೆಸಿಕೊಳ್ಳುವ ಕಲೆ, ಡಿಜಿಟಲ್ ಯುಗ ಮತ್ತು ಜೀವನ, ಯಶೋಗಾಥೆ, ಬೇಡಿಕೆಯ ವೃತ್ತಿಗಳು ಮತ್ತು ಅಗತ್ಯ ಕೌಶಲ್ಯಗಳು, ವರ್ಗಾಯಿಸಬಹುದಾದ ಕೌ ಉದ್ಯೋಗ ಕೌಶಲ್ಯಗಳು, ಪರಿಣಾಮಕಾರಿ ಸಮಯ ನಿರ್ವಹಣೆ, ಈ ಥರದ್ದರ ಜೊತೆಗೆ ಸುಮಾರು ಒಂದು ಐವತ್ತೆರಡು ಸಬ್ಜೆಕ್ಟನ್ನು ಡೀಟೇಲ್ ಮಾಡಿದ್ದೀವಿ ಸರ್. ಅದ್ರ ಬಗ್ಗೆ ಸ್ವಲ್ಪ ಸ್ವಲ್ಪ ನಾನು ಮಾತಾಡ್ತೀನಿ.
ಹ್ಞೂ
ಒಂದು ಸಾವಿರದ ಐದುನೂರು ಮಕ್ಕಳ ಮಮತಾ ಮಾಯಿ ಮಹಾತಾಯಿ ಸಿಂಧು ತಾಯಿ ಸಫ್ಕಾಲ್ ಶಿಕ್ಷಣದಲ್ಲಿ ನೈಪುಣ್ಯತೆ ಮತ್ತು ಕೌಶಲ್ಯಗಳನ್ನು ಪಡೆಯಲು ಆನ್ಲೈನ್ ಪ್ಲಾಟ್ಫಾರ್ಮ್ಗಳ ಪರಿಣಾಮಕಾರಿ ಬಳಕೆ ಬಗ್ಗೆ ಮಾತಾಡ್ತಾರೆ.
ಇದು ಬಹಳ ಮುಖ್ಯವಾದಂಥದ್ದು. ಹ್ಞೂ
ಆತ್ಮವಿಶ್ವಾಸ ಮತ್ತು ದೃಢ ಸಂಕಲ್ಪದ ಎವರೆಸ್ಟ್ ಶಿಖರ ದಶರಥ ಮಾಂಜಿ ಬಗ್ಗೆ ಮಾತಾಡ್ತಾರೆ. ಎಂ ಬಿ ಎ ಕೋರ್ಸ್ಗಳಲ್ಲಿ ತಾಂತ್ರಿಕ ಕಾರ್ಯಾಗಾರಗಳು ಮತ್ತು ಇಂಟರ್ನ್ಶಿಪ್ಗಳ ಪಾತ್ರ, ಗ್ರಾಮೀಣ ಜನರ ಭಗವಂತ ಕರೀಂ ಉಲ್ ಹಕ್, ಬಾಹ್ಯಾಕಾಶ ನವೋದ್ಯಮದಲ್ಲಿ ವಿದ್ಯುತ್ ಮತ್ತು ವಿದ್ಯುನ್ಮಾನ ಅಭಿಯಂತರರಿಗೆ ಬೇಕಾದ ತಾಂತ್ರಿಕ ಕೌಶಲ್ಯಗಳ ಬಗ್ಗೆ ಮಾತಾಡ್ತಾರೆ. ಈ
ಇದು ಬಹಳ ಮುಖ್ಯ ಆಗುತ್ತೆ ಡಾಕ್ಟರ್ ನಾಗರಾಜ್ ಅವರೇ.
ಹೌದು.
ಶುಭಾಂಶು ಶುಕ್ಲಾ ಅವರು ಈಗಾಗಲೇ ಭೂಮಿಗೆ ಬಂದು ಇಳಿದಿದ್ದಾರೆ.
ಎಸ್ ಎಸ್ ಹೌದು ಹೌದು.
ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಭಾರತ ಅತ್ಯುನ್ನತ ಸ್ಥಾನವನ್ನು ಪಡ್ಕೋತಾ ಇದೆ.
ನ ಪಡ್ಕೋತಾ ಇದೆ ಅಂಥ ಇದರಲ್ಲಿ ಈ ಥರದ್ದು ಕೌಶಲ್ಯಗಳು ಏನು ಇರಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾರೆ. ಈ ಶ್ರೀಧರನ್ ಯಶೋಗಾಥೆ ಬಗ್ಗೆ, ಪದವಿ ಎಸ್ ಸರ್, ಪದವಿಯಿಂದ ಉದ್ಯೋಗಾರ್ಹತೆಯತ್ತ, ಮತ್ತು ಯಶಸ್ಸಿನ ಸಂಹಿತೆ, ಸುಂದರ್ ಪಿಚ್ಚೈಯವರ ಪಯಣ, ಸಿವಿಲ್ ಇಂಜಿನಿಯರಿಂಗ್ಗೆ ಬೇಕಾದ ತಾಂತ್ರಿಕ ಕೌಶಲ್ಯಗಳು, ವ್ಯಕ್ತಿ ಮತ್ತು ವ್ಯಕ್ತಿತ್ವ ಸರ್ ಎಂ ವಿ ಬಗ್ಗೆ ಮಾತಾಡ್ತಾರೆ.
ಹ್ಞೂ ಮೆಟ್ರೋ ಮ್ಯಾನ್ ಅಂತಾನೆ ಕರಿತೀವಿ. ಹ್ಞೂ ಹ್ಞೂ ಹಾಂ
ವಿದ್ಯಾರ್ಥಿಗಳ ಕೌಶಲ್ಯ ಅಭಿವೃದ್ಧಿಯಲ್ಲಿ ಕೈಗಾರಿಕೆ ಮತ್ತು ವಿದ್ಯಾಸಂಸ್ಥೆಗಳ ಸಹಯೋಗದ ಪಾತ್ರದ ಬಗ್ಗೆ ಮಾತಾಡ್ತಾರೆ. ಮಕ್ಕಳ ಬೆಳವಣಿಗೆಯ ದಾರಿದೀಪದ ಬಗ್ಗೆ ಮಾತಾಡ್ತಾರೆ. ಒಲಿಂಪಿಕ್ ಶೂಟರ್ ಕರೋಲಿ ಟಕಾಕ್ಸ್ ಅವರ ಯಶಸ್ಸಿನ ಕತೆ ಬಗ್ಗೆ ಹೇಳ್ತಾರೆ.
ಹ್ಞೂ
ತಾಂತ್ರಿಕ ಶಿಕ್ಷಣದಲ್ಲಿ ನೈಪುಣ್ಯತೆ ಮತ್ತು ಕೌಶಲ್ಯಗಳನ್ನು ಹೆಚ್ಚಿಸುವಲ್ಲಿ ಸ್ಕಿಲ್ ಇಂಡಿಯಾ ಮತ್ತು ಇತರೆ ಸಹಕಾರಿ ಸೌಲಭ್ಯಗಳ ಪಾತ್ರದ ಬಗ್ಗೆ ಹೇಳ್ತಾರೆ. ಹೋರಾಟದಿಂದ ಗೆಲುವಿನತ್ತ ಸೋಲಿನಿಂದ ಗೆಲುವು ಅದರ ಬಗ್ಗೆ ಮಾತಾಡ್ತಾರೆ.
ಇದು ಬಹಳಷ್ಟು ಜನರು ತಿಳ್ಕೊಳ್ಳೇಬೇಕಾದಂಥದ್ದು.
ಹೌದು ಸರ್, ಹೌದು.
ಯಾಕೆಂತಂದರೆ ಸೋಲೆ ಗೆಲುವಿನ ಸೋಪಾನ ಅಂತ ಹೇಳ್ತೀವಿ.
Yes sir.
ಸೋಲಿನಿಂದ ಯಾರು ಧೃತಿಗೆಡಬಾರದು ಎನ್ನುವಂಥದ್ದನ್ನು ಇದರಲ್ಲಿ ತಿಳಿಸುತ್ತೆ.
ಬಾರದು ಅನ್ನೋದ್ರ ಬಗ್ಗೆನೂ ಕೂಡ ಯಶಸ್ಸಿನ ಕತೆಗಳಿದ್ದಾವೆ, ಅದ್ರ ಬಗ್ಗೆ ಮಾತಾಡ್ತಾರೆ. ಅನಂತ ಗಣಿತದ ವಿಶಿಷ್ಟ ಕತೆ ಶ್ರೀನಿವಾಸ ರಾಮಾನುಜನ್ ಬಗ್ಗೆ ಮಾತಾಡ್ತಾರೆ.
ಹ್ಞೂ
ವಿಮರ್ಶಾತ್ಮಕ ಚಿಂತನೆ ಮತ್ತು ಸಮಸ್ಯೆಗಳಿಗೆ ಪರಿಹಾರದ ಮೂಲಕ ನೈಪುಣ್ಯತೆ ಮತ್ತು ಕೌಶಲ್ಯಗಳನ್ನು ಪಡೆಯುವುದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ನೆಲ್ಸನ್ ಮಂಡೇಲಾ ಅವರ ಬಗ್ಗೆ ಮಾತಾಡ್ತಾರೆ. ಇಂಜಿನಿಯರಿಂಗ್ ಪದವೀಧರರಿಗೆ ಅಗತ್ಯವಿರುವ ಉದ್ಯೋಗ ಅರ್ಹತಾ ಕೌಶಲ್ಯಗಳ ಬಗ್ಗೆ ಮಾತಾಡ್ತಾರೆ. ಮೆಕ್ಯಾನಿಕಲ್ ಇಂಜಿನಿಯರಿಂಗಾಗಿ ಈಗೇನು ಮೆಕ್ಯಾನಿಕಲ್ ಸಿವಿಲ್ ಇಂಜಿನಿಯರಿಂಗಿಗೆ ಡಿಮ್ಯಾಂಡ್ ಇಲ್ಲ ಅಂತ ಹೇಳ್ತಾರೆ. ಯಾವ ಕೌಶಲ್ಯಗಳಿದ್ದರೆ ಅವರಿಗೆ ಕೆಲಸಗಳು ಸಿಗುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತಾರೆ. ಅಂಗವೈಕಲ್ಯವನ್ನು ಮೀರಿ ಗಿನ್ನಿಸ್ ದಾಖಲೆ ಬರೆದ ಜಿಯಾನ್ ಕ್ಲಾರ್ಕ್ ಬಗ್ಗೆ ಮಾತಾಡ್ತಾರೆ. ಗ್ರಂಥಾಲಯದ ಪಿತಾಮಹನ ಬದುಕು ಮತ್ತು ಸಾಧನೆ ಬಗ್ಗೆ ಮಾತಾಡ್ತಾರೆ. ತಾಂತ್ರಿಕ ಶಿಕ್ಷಣದಲ್ಲಿ ಕೈಗಾರಿಕಾ ಭೇಟಿ, ಲೈವ್ ಮತ್ತು ಮಿನಿ ಪ್ರಾಜೆಕ್ಟ್ಗಳಿಂದ ವಿದ್ಯಾರ್ಥಿಗಳಲ್ಲಿ ನೈಪುಣ್ಯತೆ ಮತ್ತು ಕೌಶಲ್ಯಗಳನ್ನು ತರಿಸೋದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಪ್ರಿಪರೇಷನ್, ನೈಪುಣ್ಯ ಮತ್ತು ಸಾಧನೆ ಇದ್ರ ಬಗ್ಗೆ ಮಾತಾಡ್ತಾರೆ. ವಿಜ್ಞಾನ ಮತ್ತು ತಾಳ್ಮೆಯ ಸಂಕೇತ ನಂಬಿ ನಾರಾಯಣ್ ಬಗ್ಗೆ ಮಾತಾಡ್ತಾರೆ. ಅಣುವಿಜ್ಞಾನದ ಬಗ್ಗೆ ಮಾತಾಡ್ತಾರೆ. ಶಿಕ್ಷಣದಲ್ಲಿ ನೈಪುಣ್ಯತೆ ಬಗ್ಗೆ ಮಾತಾಡ್ತಾರೆ. ಕನಸಿನ ಬೆನ್ನು ಹತ್ತಿದ ಶ್ರಮದ ಬಗ್ಗೆ ಮಾತಾಡ್ತಾರೆ. ಸೊ ಸ್ಟಾರ್ಟಪ್ ಯುಗದಲ್ಲಿ ಅಗತ್ಯವಿರುವ ನೈಪುಣ್ಯತೆ ಮತ್ತು ಕೌಶಲ್ಯಗಳು, ವಿದ್ಯಾರ್ಥಿಗಳ ಪಾತ್ರ ಮತ್ತು ಸಿದ್ಧತೆ, ಮೆಕ್ಯಾನಿಕ್ ಟು ಮಾಸ್ಟರ್ ಮೈಂಡ್ ಬಗ್ಗೆ ಮಾತಾಡ್ತಾರೆ. ಪ್ರಾಯೋಗಿಕ ಕಲಿಕೆಯಿಂದ ಶಿಕ್ಷಣದಲ್ಲಿ ನೈಪುಣ್ಯತೆ ಮತ್ತು ಕೌಶಲ್ಯಗಳನ್ನು ಪಡೆಯುವುದು ಹೇಗೆ ಅನ್ನೋದ್ರ ಬಗ್ಗೆ ಮಾತಾಡ್ತಾರೆ. ಕನಸುಗಾರ ಜಾನ್ ಗೋಡಾರ್ಡ್ ಬಗ್ಗೆ ಮಾತಾಡ್ತಾರೆ. ಅಸಾಧ್ಯದಿಂದ ಸಾಧ್ಯತೆವರೆಗೆ ಕನಸುಗಳನ್ನು ಗೆದ್ದವರ ಬಗ್ಗೆ ಮಾತಾಡ್ತಾರೆ. ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಬದುಕು ಮತ್ತು ಬರಹದ ಬಗ್ಗೆ ಮಾತಾಡ್ತಾರೆ.
ಹ್ಞೂ
ಸ್ವಯಂ ಅಧ್ಯಯನ ಮತ್ತು I T ಟೂಲ್ಸ್ಗಳೊಂದಿಗೆ ಶಿಕ್ಷಣದಲ್ಲಿ ನೈಪುಣ್ಯತೆ ಮತ್ತು ಕೌಶಲ್ಯಗಳನ್ನು ಪಡೆಯುವುದು ಹೇಗೆ, ಇನ್ಫೋಸಿಸ್ ಸಂಸ್ಥೆಯ ಹಿಂದೆ ನಾರಾಯಣಮೂರ್ತಿ ಅವರ ಸಾಧನೆಯ ಕಥೆಯನ್ನು ಹೇಳ್ತಾರೆ. ಉದ್ಯಮ ಫೋರ್ ಝೀರೋ ಮತ್ತು ಫೈವ್ ಝೀರೋಗೆ ಸಿದ್ಧರಾಗಲು ಇಂಜಿನಿಯರಿಂಗ್ಗಳಿಗೆ ಅಗತ್ಯ ಇರುವ ನೈಪುಣ್ಯತೆ ಮತ್ತು ಕೌಶಲ್ಯಗಳ ಬಗ್ಗೆ ಮಾತಾಡ್ತಾರೆ. ಚಂದ್ರಮೋಹನ್ ಅವರ ಕನಸು ಕ್ರೀಮ್ ಏನು ಹದಿಮೂರು ಸಾವಿರ ಬಂಡವಾಳದಿಂದ ಬೆಳವಣಿಗೆ ಏನಾಗಿದೆ ಅದರ ಬಗ್ಗೆ ಮಾತಾಡ್ತಾರೆ.
ಹ್ಞೂ ಅಂದರೆ ಡಾಕ್ಟರ್ ನಾಗರಾಜ್ ಅವರೇ, ಇಲ್ಲಿ ತಾವು ಹೇಳ್ತಾ ಹೋಗ್ತಿರತಕ್ಕಂತಹ ಒಂದು ಪಟ್ಟಿಯನ್ನು ನೋಡಿದರೆ ಐದು ಕಂಪ್ಯೂಟರ್ನಿಂದ ಲಕ್ಷಾಂತರ ಕೋಟಿ ವ್ಯವಹಾರ ಮಾಡಿದ ನಾರಾಯಣಮೂರ್ತಿ ಅವರು ಇದ್ದಾರೆ.
Yes sir, yes sir, yes sir, ಹೌದು ಸರ್.
ಹದಿಮೂರು ಸಾವಿರದಿಂದ ಒಂದು ಐಸ್ ಕ್ರೀಮ್ ಕಂಪನಿಯನ್ನು ಪ್ರಾರಂಭ ಮಾಡಿದ ಅಂಥವರ ಬಗ್ಗೆನೂ ಇರುತ್ತೆ.
ಎಂಟು ಸಾವಿರ Arun ice. Yes sir,
ಅಂದರೆ ಇಲ್ಲಿ ಯಶೋಗಾಥೆಯೂ ಇದೆ.
yes sir,
ನೈಪುಣ್ಯತೆಯನ್ನು ಹೊಂದಿದ್ರೆ ಏನನ್ನಾದರೂ ಸಾಧಿಸ್ಬೋದು, ಛಲವನ್ನು ಇಟ್ಟುಕೊಂಡ್ರೆ ಏನನ್ನಾದರೂ ಮಾಡ್ಬೋದು ಅನ್ನುವಂತಹ ಒಂದು ವಿಶೇಷ ಮಾಹಿತಿಯನ್ನು ಒಳಗೊಂಡಂತಹ ಸರಣಿ ನಾಳೆಯಿಂದ ಆರಂಭ ಆಗ್ತಾ ಇದೆ.
yes sir, yes sir, yes sir, yes sir, yes sir. ಸಂತೋಷ ಆಗುತ್ತೆ ಸರ್.
ಇದನ್ನು ಹೌದು
ಯಾಕೆ ಅಂತ ಹೇಳಿದರೆ ಇದರಲ್ಲಿ ಕೆಲವು ಮಾತ್ರ ನಾನು ಒಂದು ಒಂದೆರಡು ಮಾತ್ರ ತಗೊಳ್ತೀನಿ.
ಹೌದು
ಯಶಸ್ಸಿನ ಸಂಹಿತೆ, ಸುಂದರ ಪಿಚ್ಚೈ ಅವರ ಪಯಣ. ಮಧುಕುಮಾರ್ ಪಿ ಎಸ್ ಪಾಲಿಟೆಕ್ನಿಕ್ಕಿಂದ ಬರ್ತಾರೆ. ಸುಂದರ ಪಿಚ್ಚೈ ತಮಿಳುನಾಡಿನ ಮದುರೈನಲ್ಲಿ ಜನಿಸಿದ ಸಾಮಾನ್ಯ ಹಿನ್ನೆಲೆಯಲ್ಲಿ ಬೆಳೆದ ವಿದ್ಯಾರ್ಥಿ. ಆದರೆ ತನ್ನ ಕಠಿಣ ಪರಿಶ್ರಮ, ದೃಢ ಸಂಕಲ್ಪ ಮತ್ತು ದಟ್ಟ ಕನಸುಗಳ ಮೂಲಕ ಇವತ್ತಿಗೆ ಗೂಗಲ್ ಮತ್ತು ಅಲ್ಫಾಬೆಟ್ ಸಿ ಇ ಒ ಆಗಿ ವಿಶ್ವದ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಅಗ್ರಗಣ್ಯ ಸ್ಥಾನ ಪಡೆದವರು.
ಹ್ಞೂ
ಅವ್ರ ಬಗ್ಗೆ ತಿಳಿಸ್ಕೊಡೋದು ನಮ್ಮ ಫ್ಯಾಕಲ್ಟಿಗೆ ಮತ್ತು ನಮಗೆ ಕೂಡ ತುಂಬ ಸಂತೋಷ.
ಅದರೊಟ್ಟಿಗೆ ನಿಮ್ಮ ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಇವರು ಪ್ರೇರಣೆಯೂ ಕೂಡ ಹೌದು.
ನಿಜ ಸರ್.
ಹ್ಞೂ
ಮಕ್ಕಳ ಬೆಳವಣಿಗೆಯ ದೀಪ ರೋಶಿನಿ ಮುಖರ್ಜಿಯವರ ಯಶಸ್ಸಿನ ಕತೆ, ಅದನ್ನು ನಾನು ಓದಿದೆ.
ಹ್ಞೂ
ಒಂದು ಮೂರು ನಾಲ್ಕು ಲೈನ್ ಮಾತ್ರ ಹೇಳ್ತೀನಿ. ರೋಶ್ನಿ ಮುಖರ್ಜಿ ವಿಪ್ರೋ ಮತ್ತು ಎಚ್ ಪಿ ನಂತಹ ಉನ್ನತ ಕಂಪನಿಗಳೊಂದಿಗೆ ಕೆಲಸ ಮಾಡುತ್ತಿದ್ದ ಯಶಸ್ವಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದರೂ ಅವರ ನಿಜವಾದ ಉತ್ಸಾಹವೆಂದರೆ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ಗುಣಮಟ್ಟದ ಶಿಕ್ಷಣದ ಕೊರತೆ ಇರುವ ಗ್ರಾಮೀಣ ಮತ್ತು ಹಿಂದುಳಿದ ಹಿನ್ನೆಲೆಯ ವಿದ್ಯಾರ್ಥಿಗಳಿಗೆ ಕಲಿಸುವುದು ಮತ್ತು ಸಹಾಯ ಮಾಡುವುದು. ಅವರು ತಮ್ಮ ಆಸಕ್ತಿಯಿಂದ ಎಕ್ಸಾಮ್ ಫಿಯರ್ ಎಜುಕೇಷನ್ ಎಂಬ ಉಚಿತ ಯೂಟ್ಯೂಬ್ ಚಾನಲ್ ಪ್ರಾರಂಭಿಸಿ ವಿಜ್ಞಾನ ಮತ್ತು ಗಣಿತ ಪಾಠಗಳನ್ನು ಸುಲಭವಾಗಿ ವಿವರಿಸುತ್ತಾ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡತೊಡಗಿದರು. ಇಂದು ಈ ವೇದಿಕೆ ಐದು ಸಾವಿರಕ್ಕಿಂತಲೂ ಹೆಚ್ಚು ಉಚಿತ ವಿಡಿಯೋ ಪಾಠಗಳನ್ನು ನೀಡುತ್ತಿದ್ದು ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ತುಂಬ ಹೆಲ್ಪ್ ಆಗ್ತಾ ಇದೆ ಸರ್ ಇದರಲ್ಲಿ.
ಹೌದು ಡಾಕ್ಟರ್ ನಾಗರಾಜ್ ಅವರೇ, ಈಗ ತಾವು ಎಲ್ಲವನ್ನ ಹಿಂದೆ ಹೇಳಿಬಿಟ್ರೆ ನಮ್ಮ ಮುಂದೆ ಬಂದಂಥವರಿಗೆ ಹೇಳುವುದಕ್ಕೆ ಬಹಳಷ್ಟು ವಿಷಯಗಳಿವೆ.
ಎಸ್ ಸರ್.
ನಾವು ಅದರಲ್ಲಿ ಕೆಲವನ್ನ ಮಾತ್ರ ಇಟ್ಟಿದ್ದೀವಿ.
ಹೌದು ಸರ್, ಹೌದು ಹೌದು ಸರ್,
ಸಮುದ್ರದ ನೀರಿನಲ್ಲಿ ಬೊಗಸೆಯಷ್ಟನ್ನು ಮಾತ್ರ ಇಂದು ಎತ್ತಿ ಇಡುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ.
ಅಯ್ಯೋ ಹೌದು ಸರ್, ಹೌದು.
ಇನ್ನು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಎಲ್ಲ ಮಾಹಿತಿಗಳನ್ನು ಒಳಗೊಂಡುತ್ತೆ.
Yes sir, yes sir.
ಅಂದರೆ ಇಲ್ಲಿ ತುಂಬ ಪ್ರಸಿದ್ಧಿಯನ್ನು ಪಡೆದಂಥವ್ರನ್ನ ತಿಳಿಸ್ತಾ ಇದ್ದೀರಿ.
ಹೌದು ಸರ್, ಹೌದು ಸರ್,
ಅದರಲ್ಲಿ ಎಂಜಿನಿಯರಿಂಗು ಇದ್ದಾರೆ, ಸೋಷಿಯಲ್ಲು ಇದ್ದಾರೆ, ಎಲ್ಲ ವಿಭಾಗದವರು ಕೂಡ ಬರ್ತಾರೆ.
ಹೌದು ಸರ್, ಹೌದು ಸರ್,
ನಮ್ಮ ಎಲ್ಲ ಕೇಳುಗರು ಕೂಡ ಇದರ ಉಪಯೋಗವನ್ನು ಪಡ್ಕೊಂಡಾಗ ನಾವು ಪ್ರಸಾರ ಮಾಡಿದ್ದು ಸಾರ್ಥಕ ಆಗುತ್ತೆ.
ಹೌದು ಸರ್, ಹೌದು. ನಿಜ ಸರ್, ನಿಜ ನಿಜ. ಇದರ ಉಪಯೋಗ ಈ ಭಾಗದ ಜನರಿಗಾದರೆ ನಮಗೆ ಮತ್ತು ನಮ್ಮ ಪಿ ಎಸ್ ಟ್ರಸ್ಟ್ಗೆ ತುಂಬ ಸಂತೋಷ ಆಗುತ್ತೆ ಸರ್.
ಹೌದು, ಯಾಕೆಂತಾರೆ ಈಗ ನೀವು ನನ್ನ ಎದುರುಗಡೆ ಇಟ್ಟಂಥ ಒಂದು ಲೀಸ್ಟನ್ನು ನೋಡಿದರೆ ಪ್ರತಿಯೊಬ್ಬರ ಕಥೆಯನ್ನು ಕೂಡ ನಾವು ಕೇಳುವುದಷ್ಟೇ ಅಲ್ಲ, ಅಳವಡಿಸಿಕೊಳ್ಳಲು ಯೋಗ್ಯವಾದಂತಹ ಕಥೆಗಳು, ಜೀವನಾನುಭವಗಳನ್ನು ಕಟ್ಟಿಕೊಡುವಂಥ ಒಂದು ಪ್ರಯತ್ನ ಈ ಸರಣಿಯುದ್ದಕ್ಕೂ ನಡೆಯುತ್ತೆ ಅನ್ನೋದನ್ನು ನಮ್ಮ
Yes sir, S, ನಿಜ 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 ನಿಜ. ಹೌದೌದು. ಸೊ ಇದರ ಆಯ್ಕೆ ನಾವು ಸುಮಾರು ಒಂದು ನಾಲ್ಕು ಮೀಟಿಂಗ್ ಮಾಡಿ ಇದರ ಆಯ್ಕೆ ಆಯ್ಕೆನೂ ಇಂಪಾರ್ಟೆಂಟ್. ಯಾಕೆಂದರೆ ಪಬ್ಲಿಕ್ಕಿಗೆ ತಿಳಿಸ್ತೀವಿ ಅಂತ ಹೇಳಿದರೆ ಆಯ್ಕೆನೂ ಇಂಪಾರ್ಟೆಂಟ್. ಒಂದು ನಾಲ್ಕು ಮೀಟಿಂಗ್ ಮಾಡಿ ಅದನ್ನು ಮತ್ತೆ ಪ್ರಿಸೈಸ್ ಮಾಡಿ ಇದನ್ನೇ ಆರಿಸ್ಕೋಬೇಕು ಅಂತ ಹೇಳಿ, ಇದನ್ನು ಯಾವ ರೀತಿ ನೋಡಬೇಕು ಅಂತ ಹೇಳಿ ನಾವೊಂದು ಕಮಿಟಿ ಮಾಡಿಕೊಂಡು ಕೊನೆಗೆ ಐವತ್ತೆರಡು ಜನನ ನಾವು ತೀರ್ಮಾನ ಮಾಡಿಕೊಂಡು ಇದನ್ನು ಪ್ರಸಾರಕ್ಕೆ ಯೋಗ್ಯ ಇದೆ ಅಂತ ಹೇಳಿ ತೀರ್ಮಾನ ಮಾಡ್ಕೊಂಡ್ವಿ ಸರ್.
ಡಾಕ್ಟರ್ ನಾಗರಾಜ್ ಅವರೇ, ಇಲ್ಲಿಯೂ ಕೂಡ ಯೋಜನೆ ಪ್ರಮುಖ ಅನ್ನುವುದನ್ನು ತಾವು ಸಾಬೀತು ಮಾಡ್ತಾ ಇದ್ದೀರಿ. ಯಾವುದೇ ಒಂದು ಕಾರ್ಯಕ್ರಮ ಸಿದ್ಧಗೊಳ್ಳಬೇಕು ಅಂತಂದಾಗ ಇಷ್ಟೆಲ್ಲ ವಿವಿಧ ರೀತಿಯ ಯೋಜನೆಗಳೊಟ್ಟಿಗೆ ಅದು ಸಾರ್ವಜನಿಕರಿಗಾಗಿ ಪ್ರಸ್ತುತಪಡಿಸಲ್ಪಡುತ್ತೆ ಅನ್ನುವುದನ್ನು ದೃಢಪಡಿಸ್ತಾ ಇದ್ದೀರಿ. ಸಹಸ್ರಾರು ಇಂತಹ ಯಶೋಗಾಥೆಗಳ ಮಧ್ಯದಲ್ಲಿ ನಾವು ಕೆಲವನ್ನ ಮಾತ್ರ ತರುವುದಕ್ಕೆ ಸಾಧ್ಯ ಆಗುತ್ತೆ.
ನಿಜ. ಹೌದು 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 ಸರ್, ಹೌದು.
ಈ ಒಂದು ಸಾಧ್ಯಾಸಾಧ್ಯತೆಗಳನ್ನು ನೋಡಿ ಈ ಒಂದು ಸರಣಿ ಪ್ರಾರಂಭ ಆಗ್ತಾ ಇದೆ.
Yes sir, yes sir, yes sir, ಸಂತೋಷ ಆಗುತ್ತೆ ಸರ್.
ನಿಮ್ಮ ನಿಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗಷ್ಟೇ ಮಾಹಿತಿಯನ್ನು ಕೊಡುವುದರ ಬಿಟ್ಟು ಸಾರ್ವಜನಿಕರಿಗೂ ಕೂಡ ಈ ನಿಟ್ಟಿನಲ್ಲಿ ತಾವು ಒಂದಿಷ್ಟು ಶಿಕ್ಷಣವನ್ನು ಕೊಡೋ ಪ್ರಯತ್ನ ಮಾಡ್ತಿರೋದು ನಿಜಕ್ಕೂ ಶ್ಲಾಘನೀಯವಾದಂಥ ಅಂಶ.
ಹಾಂ, ಹೌದು ಸರ್, ಹೌದು ಹೌದು ಸರ್, ಹೌದು sir.
ಡಾಕ್ಟರ್ ನಾಗರಾಜ್ ಅವರೇ, ನಮ್ಮೊಟ್ಟಿಗೆ ನೀವು ಸಹಯೋಗದೊಟ್ಟಿಗೆ ಕೈ ಜೋಡಿಸಿದ್ದೀರಿ ಅನ್ನೋ ಅಂತ ಹೇಳ್ತಾ ಕೊನೆಯದಾಗಿ ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ
Thank you sir, thank you. Yes sir, yes sir. ಸರ್, ಬದುಕಿನಲ್ಲಿ ಬದಲ ಬದಲಾವಣೆ ಕಾಣಲು ನಿರಂತರವಾದ ಪ್ರಯತ್ನ ಬೇಕೇ ಬೇಕು. ಯಾರೇ ಆದರೂ, ನಾನಾದರೂ ಅಷ್ಟೇ, ಯಾರಾದರೂ ಅಷ್ಟೇ. ವಿದ್ಯಾರ್ಥಿಗಳಿಗೆ ಎಸ್ಪೆಷಲಿ ಸೋತು ಗೆಲ್ಲುವುದು ಒಂದು ವಿಶಿಷ್ಟವಾದ ಅನುಭವ. ಆ ಅನುಭವವೇ ಬೇರೆಯವರಿಗೆ ಒಂದು ಪ್ರಯತ್ನ ಆಗ್ಬೋದು. ಇಲ್ಲಿ ಸೋತು ಗೆದ್ದ ಮಹನೀಯರುಗಳ ಯಶೋಗಾಥೆಗಳು ದಾಖಲಾಗಿವೆ ಮತ್ತು ಕೇಳುಗರಿಗೆ ಸ್ಫೂರ್ತಿಯನ್ನು ನೀಡಬಲ್ಲವು. ಯಶಸ್ವಿ ಜೀವನದ ಜೀವನವನ್ನು ನಡೆಸಿದ ನಡೆಸುತ್ತಿರುವ ಮಹನೀಯರುಗಳ ಆತ್ಮಕಥನಗಳನ್ನು ಮನನ ಮಾಡಿದರೆ ಅವರು ಹೇಗೆ ಪರಿಣಾಮಕಾರಿಯಾಗಿ ಸಮಹ ಸಮಯ ನಿರ್ವಹಣೆಯನ್ನು ಮಾಡಿದ್ದಾರೆ ಮತ್ತು ಹೇಗೆ ಉತ್ತಮ ನಾಯಕತ್ವವನ್ನು ನಿರ್ಮಾಣ ಮಾಡಿಕೊಂಡಿದ್ದಾರೆ ಎಂಬುದನ್ನು ತಿಳಿಯಬಹುದು. ಪ್ರತಿಯೊಬ್ಬರ ಜೀವನದಲ್ಲಿಯೂ ಸಮಯ ನಿರ್ವಹಣೆ ಮತ್ತು ನಾಯಕತ್ವದ ಗುಣಗಳು ಅವರ ಯಶಸ್ವಿನ ದಿಕ್ಕನ್ನು ನಿರ್ಧರಿಸುತ್ತವೆ. ಹಾಗಾಗಿ ಇವುಗಳಿಗೆ ವಿಶೇಷವಾದ ಮಹತ್ವವನ್ನು ಪ್ರತಿಯೊಬ್ಬರೂ ಕೊಡುವುದು ಅಗತ್ಯವಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪಿ ಎಸ್ ಟ್ರಸ್ಟ್ನ ಅಡಿಯಲ್ಲಿ ಕಾರ್ಯನಿರ್ವಹಿಸ ನಿರ್ವಹಿಸುತ್ತಿರುವ ಐದು ಸಂಸ್ಥೆಗಳ ಒಟ್ಟು ಐವತ್ತೆರಡು ವಿಷಯ ಪರಿಣಿತರು ಭಾಗವಹಿಸಿ ಮುಂದಿನ ಐವತ್ತೆರಡು ವಾರಗಳ ಕಾಲ ವಾರಕ್ಕೊಬ್ಬರಂತೆ ಅವರ ವಿಷಯವನ್ನು ಪ್ರಸ್ತುತಪಡಿಸಲಿದ್ದಾರೆ. ಶಿಕ್ಷಕರು ಅಥವಾ ಪೋಷಕರುಗಳು ಅಥವಾ ಯಾರೇ ಆಗಿರ್ಬೋದು, ಈ ಪ್ರೋಗ್ರಾಮನ್ನು ಕೇಳಿಸ್ಕೊಳ್ಳೋ ಅಂಥವ್ರು ಯಾರೇ ಆದ್ರೂ ಕೂಡ ಬೇರೆಯವರಿಗೆ ಮಾರ್ಗದರ್ಶನ ಮಾಡಲು ಕೂಡ ನೆರವಾಗುತ್ತೆ ಅಂತೇಳಿ ನಮ್ಮದು ಭಾವನೆ. ಹಾಗಾಗಿ ನಾವು ನಮ್ಮ ಪ್ರೇರಣಾ ಎಜುಕೇಷನ್ ಆ್ಯಂಡ್ ಸೋಷಿಯಲ್ ಟ್ರಸ್ಟ್ನ ಪರವಾಗಿ ಆಕಾಶವಾಣಿ ಭದ್ರಾವತಿ ಎಲ್ಲ ಸಂಪನ್ಮೂಲ ವಿಭಾಗಕ್ಕೆ ತಮಗೆ ಆಭಾರಿಯಾಗಿರ್ತೇವೆ ಸರ್.
ಕೇಳುಗರೆ? ಈ ಒಂದು ನೈಪುಣ್ಯತೆ, ಕೌಶಲ್ಯ ಹಾಗೂ ಯಶೋಗಾಥೆಯನ್ನು ಒಳಗೊಂಡಂಥ ಕಾರ್ಯಕ್ರಮ ಸರಣಿ ನಾಳೆಯಿಂದ ಅಂದರೆ ಶುಕ್ರವಾರದಿಂದ ಪ್ರಾರಂಭ ಆಗ್ತಾ ಇದೆ. ಪ್ರತಿ ಶುಕ್ರವಾರ ಈ ಕಾರ್ಯಕ್ರಮ ಪ್ರಸಾರ ಆಗುತ್ತೆ. ನೀವು ಕೂಡ ಈ ಕೇಳುವಿಕೆಯಲ್ಲಿ ತೊಡಗಿಕೊಳ್ಳಿ. ಯಶೋಗಾಥೆಯ ಕೆಲವೊಂದು ಅಂಶಗಳು ನಿಮಗೂ ಕೂಡ ಪ್ರೇರಣೆ ನೀಡಬಹುದು, ನೀವು ಕೂಡ ಯಶಸ್ವಿ ನಾಯಕರಾಗಿ ರೂಪುಗೊಳ್ಳಬಹುದು ಅನ್ನೋದನ್ನು ಹೇಳ್ತಾನೆ ನಾಳೆಯಿಂದ ಈ ಸರಣಿಯನ್ನು ಕೇಳ್ತಾ ಒಂದು ವರ್ಷದುದ್ದಕ್ಕೂ ನಮ್ಮೊಟ್ಟಿಗೆ ಇರ್ತೀರಿ ಅನ್ನೋ ಆಶಯದೊಂದಿಗೆ ಪುನಃ ನಮ್ಮೊಟ್ಟಿಗೆ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇರೋದಕ್ಕೆ ಧನ್ಯವಾದ.
ಸರಿ,
ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ. Thank you very much.
ಇದುವರೆಗೆ ಇಂಜೀನಿಯರಿಂಗ್ ಕಾಲೇಜ್ ಆಯ್ಕೆ ಹಾಗೂ ನೈಪುಣ್ಯತೆ, ಕೌಶಲ್ಯ ಹಾಗೂ ಯಶೋಗಾಥೆ ಒಳಗೊಂಡ ವಿಶೇಷ ಕಾರ್ಯಕ್ರಮ ಸರಣಿಯ ಪೂರ್ವಭಾವಿ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಶಿವಮೊಗ್ಗ ಪಿಎಸ್ ಸಂಸ್ಥೆಯ ಮುಖ್ಯ ಆಡಳಿತ ಸಂಯೋಜಕರಾದ ಡಾಕ್ಟರ್ ನಾಗರಾಜ್ ಆರ್ ಅವರೊಂದಿಗೆ ಸಂವಾದವನ್ನು ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.